ಅವ್ರಿಗೆಲ್ಲ ಯೋಗ್ತಾ ಇರುತ್ತೆ, ದುಡ್ಡು ಇರುತ್ತೆ, ಆಸ್ತಿ ಇರುತ್ತೆ, ಎಲ್ಲ ಇರುತ್ತೆ. ಅಪ್ಪ ಅಮ್ಮನ್ ಸಾಕ ಯೋಗ್ತಾ ಇರಲ್ಲ. ಏನ್ ಮಾಡೋಣ? ಬಂದ ಸರ್, ಪೇಪರ್ ಹರಿಸಿದೀನಿ, ಆ ಹೋಟೆಲ್ ಪ್ಲೇಟ್ ತೊಳೆದಿದ್ದೀನಿ.
ಹ್ಮ್
ತಾಯಿ ಬದುಕಿದಾರ ಸತ್ತಿದಾರ ಅಂತ ಇದುವರೆಗೂ ಗೊತ್ತಿಲ್ಲ. ತಂದೆ ತೀರೋಗಿದಾರ ಅಂತ ಗೊತ್ತಾ, ತಾಯಿ ಬದುಕಿದಾರ ಸತ್ತಿದಾರ ಅಂತ ಇದುವರೆಗೂ ನನಗೆ ಗೊತ್ತಿಲ್ಲ.
ಓಕೆ.
ಇರುವಾಗ ಅದ್ರ ಬೆಲೆ ಯಾರಿಗೂ ಗೊತ್ತಾಗಲ್ಲ, ಇಲ್ದಿರುವಾಗ ತುಂಬಾ ಇಲ್ಲೇ ಇರ್ತಾರೆ ಸರ್. ಕೆಟ್ಟರ್ ಮಾರೋ ಇಲ್ಲೇ ಇದ್ರ ಮೊಬೈಲ್ ತಗೊಳಕ್ ಹೋಗ್ತಾ ಇರ್ಲಿಲ್ಲ ನಮ್ಮ ಹತ್ರ. ನಮ್ಗೆ ಅವ್ರೇನೋ ಜೈಲಲ್ಲಿ ಇದಾರೆ ಅಂತ ದೊಡ್ಡ ನಾನು ಹೇಳ್ತಾ ಇಲ್ಲ.
ಡಿ ಬಾಸ್
ಇದು ಬಿಟ್ಟು ಉಪೇಂದ್ರ ಅವ್ರೆ. ಈಗ ನಾನ್ ಸತ್ತಾಗ ನನಗೆ ಹೂನಾರ ಹಾಕ್ತಾರ ಹಾಕಲ್ವ ನನಗೆ ಗೊತ್ತಿಲ್ಲ. ಜೀವ ಜೀವನನೇ ಕೆಟ್ಟ ಘಟನೆನೆ. ಈ ಪ್ರೆಸೆಂಟ್ ವರ್ಗೂ ಕೆಟ್ಟದಾಗಿ ಇರೋದು ನಮ್ಗೆ.
ಯಾರಿಗಾದ್ರೂ thanks ಹೇಳ್ಬೇಕು ಅಂತಂದ್ರೆ ಯಾರಿಗೆ ಹೇಳ್ತೀರಾ ಸರ್?
ನನಗೆ ಅನ್ನ ಹಾಕಿರೋರು ಸರ್, ನನಗೆ ಅನ್ನ ಹಾಕಿರೋರ್ಗು ನಾನು ಪ್ರೀತಿ ಮಾಡೋ ಜನ ಮಾಡೋ ಜನಗಳು ಯಾರಿಗೂ ಕೈ ಮುಗ್ದು ಹೇಳ್ತೀನಿ, ದಯವಿಟ್ಟು ಅಪ್ಪ ಅಮ್ಮ ಇರೋವರೆಗೂ ಚೆನ್ನಾಗಿ ನೋಡ್ಕೊಂಡ್ಬಿಡ್ರಿ. ಇಲ್ದಾಗ ನಂತರ ಫೀಲ್ ಅಂತೂ ಮಾಡಕ್ ಹೋಗ್ಬೇಡ್ರಿ. ಅವ್ರು ಬದುಕಿದಾರೋ ಸತ್ತಿದಾರೋ ಅನ್ನೋದು ನನಗೆ ಇದುವರೆಗೂ ಗೊತ್ತೇ ಇಲ್ಲ.
ಹಾಯ್, ಹಲೋ, ನಮಸ್ತೆ. ನಾನ್ ನಿಮ್ಮ ಅಮಿತ್. ನಮ್ ಜೊತೆ ಇದ್ದಾರೆ ಇವತ್ತು ಕಬಾಬ್ ಮಂಜು ಅವರು. ಕಬಾಬ್ ಮಂಜು ಅವ್ರಿಗೂ ಒಂದು ಇನ್ಸ್ಟಾಗ್ರಾಮ್ ಅಲ್ಲಿ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವರ್ಸ್ ಇದ್ದಾರೆ ಅಂತ ಹೇಳ್ಬೋದು. ಇವ್ರ ಲೈಫ್ ಸ್ಟೋರಿ ಏನಿದೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಹಲೋ ಫ್ರೆಂಡ್ಸ್, ಏನಪ್ಪಾ ಅಂತಂದ್ರೆ ಈ ವಿಡಿಯೋ ಎಷ್ಟು ವ್ಯೂಸ್ ಬರುತ್ತೆ, ಎಷ್ಟು ಸಬ್ಸ್ಕ್ರೈಬರ್ ಬರ್ತಾರೆ, ಯೂಟ್ಯೂಬ್ ಇಂದ ಎಷ್ಟು ಅಮೌಂಟ್ ಬರುತ್ತೆ, ಆ ಅಮೌಂಟ್ ಅನ್ನ ನಾನು ಡೈರೆಕ್ಟ್ ಆಗಿ ಅನಾಥಾಶ್ರಮಕ್ಕೆ ಕೊಡ್ಬೇಕಂತಾನೆ ಅನ್ಕೊಂಡಿದೀನಿ. ಆ ಮತ್ತೆ ನನ್ನ ಕೈ ಇನ್ನೊಂದು ನನ್ನ ಕೈಯಿಂದ ಒಂದ್ ಸ್ವಲ್ಪ ಅಮೌಂಟ್ ಹಾಕಿ ನೀವು ಆದಷ್ಟು ಈ ವಿಡಿಯೋನ ನಿಮ್ಮ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿದ್ರೆ ನಿಮ್ ಕಡೆಯಿಂದನೂ ಕೂಡ ಒಂದು ಹೆಲ್ಪ್ ಆದಂಗೆ ಆಗುತ್ತೆ. ಅಂದ್ರೆ ಹಾಯ್ ಸರ್, ಹೇಗಿದ್ದೀರಾ?
ಸರ್ ನಮಸ್ಕಾರ, ಅಮಿತ್ ಅಣ್ಣವ್ರಿಗೆ. ನಾನು ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ಸೂಪರ್. ಓಕೆ, ಇವಾಗ ನೀವು ರೀಲ್ಸ್ ಮಾಡ್ತಿದ್ದೀರಲ್ವಾ, ಎಷ್ಟು ವರ್ಷದಿಂದ ರೀಲ್ಸ್ ಮಾಡ್ತಾ ಇದ್ದೀರಾ ಅಂತ?
ಹೌದು, ರೀಲ್ಸ್ ಟಿಕ್ ಟಾಕ್ ಬ್ಯಾನ್ ಆದ್ಮೇಲೆ ಅದು ಸ್ಟಾರ್ಟ್ ಮಾಡ್ಕೊಂಡೆ.
ಓಕೆ
ಮಾಡೋದು ಬಿಡೋದು ನಡೀತಾ ಇತ್ತು.
ಓಕೆ ಮುಂಚೆ ರೀಲ್ಸ್ ಇರ್ಬೇಕಾದ್ರೆ ರೀಲ್ಸ್ ಸಾರಿ ಟಿಕ್ ಟಾಕ್ ಇರ್ಬೇಕಾದ್ರೆ ಟಿಕ್ ಮುಂಚೆ ಮಾಡ್ತಾ ಟಿಕ್ ಟಾಕ್ ಅಲ್ಲೂ ಕೂಡ.
ಟಿಕ್ ಟಾಕಲ್ಲೂ ಮಾಡ್ತಾ ಇದ್ದೆ, ಅದರಲ್ಲೂ ಮಾಡ್ತಾ ಇದ್ದೆ, ಅದರಲ್ಲೂ ಮಾಡ್ತಾ ಇದ್ದೆ, ಇದರಲ್ಲೂ ಸ್ಟಾರ್ಟ್ ಮಾಡಿದೆ.
ಓಕೆ
ಹಂಗಂಗೆ ಟಿಕ್ ಟಾಕ್ ಮಾಡ್ತಾನೆ ಸಿನಿಮಾಗಳಲ್ಲಿ ಅವಕಾಶ ಸಿಕ್ತು, ಸಿನಿಮಾಗಳಲ್ಲಿ ಮಾಡ್ಕೊಂಡು ಬಂದೆ. ಸಿನಿಮಾಗಳೊಂದು ಹೆಚ್ಚು ಕಮ್ಮಿ ಒಂದು ಹೇಳ್ಬೇಕಂದ್ರೆ ಸಿನಿಮಾದಲ್ಲಿ ಕಾಣ್ದಿರೋ ಅಂಥ ಸಿನಿಮಾದಲ್ಲಿ ಮಾಡಿರೋದು ಒಂದು ಎರಡು ಸಾವಿರ ಸಿನಿಮಾ ಇದೆ, ಎರಡು ಮೂರು ಸಾವಿರ ಇದೆ.
ಓಕೆ
ಕಾಣೋ ಸಿನಿಮಾ ಬಂದ್ಬಿಟ್ಟು ಒಂದು ಒಂದು ಇಪ್ಪತ್ತು ಸಿನಿಮಾ ಅನ್ಕೊಳ್ಳಿ. ಆ ರೀಲ್ಸು ಟಿಕ್ ಟಾಕ್ ಮಾಡೋಕ್ಕಿಂತ ಮುಂಚೆನೇ ಒಂದು ಮೂರು ಸಿನಿಮಾ ಮಾಡಿದ್ದೆ ನಾನು ಆಲ್ರೆಡಿ.
ಓಕೆ
ಮೂರು ಸಿನಿಮಾ ಮಾಡಿದ್ದೆ. ಆಮೇಲೆ ಒಂದು ಸಣ್ಣ ಪುಟ್ಟಾಗಿ ಬರ್ತಾ ಇತ್ತು, ಮಾಡ್ತಾ ಇದ್ದೀನಿ ಇವಾಗ.
ಹೇಗೆ ನಿಮ್ಗೆ ಅದು ಮೂವಿ ಚಾನ್ಸ್ ಹುಡ್ಕೊಂಡು ಬಂತು ಅಥವಾ ನೀವೇ ಮೂವಿ ಮಾಡ್ಬೇಕಂತ ಹೋಗ್ತಾ ಇದ್ರಾ ಅಂತ
ನಿಜ ಹೇಳ ಸುಳ್ಳು ಹೇಳ?
ಕೇಳಿ, ನಿಜನೂ ಹೇಳಿ, ಎರಡು ಹೇಳಿ.
ಸುಳ್ಳು ಹೇಳಲ್ಲ, ನಿಜ ಹೇಳ್ತೀನಿ ಕೇಳಿಸ್ಕೊಳ್ರಿ.
ಓಕೆ
ನಮ್ಮ ತಾಯಿ ಕಳ್ದೋಗಿ ಇಪ್ಪತ್ತು ವರ್ಷ ಆಗಿದೆ, ಅರ್ಥ ಆಯ್ತಾ?
ಓಕೆ
ತಾಯಿ ತಮ್ಮ ಕಳ್ದೋಗಿ ಇಪ್ಪತ್ತು ವರ್ಷ ಆಗಿದೆ.
ಓಕೆ
ಯಾವ್ಯಾವ ರೀತಿಲೂ ಹುಡುಕ್ಬೇಕನ್ನೋ ಪ್ರಯತ್ನ ಬಿಟ್ಟೆ, ಇದ್ದಿದ್ದ ದುಡ್ಡೆಲ್ಲ ಕಳ್ಕೊಂಡೆ ಹುಡುಕಿ ಹುಡುಕಿ, ಆ ಸಿಕ್ಲಿಲ್ಲ. ಕೊನೆಗೆ ಸಂಬಂಧಿಕರು ಸಿಕ್ಕಿದ್ರು, ಸ್ವಂತ ಊರ್ನ ಹುಡ್ಕೊಂಡೋದೆ, ಸ್ವಂತ ಊರು ನನಗೆ ಸಿಕ್ತು. ಊರು ಸಿಕ್ಕಿದ್ಮೇಲೆ ಹಂಗಂಗೆ ಒಬ್ಬೊಬ್ಬ ಒಬ್ಬೊಬ್ಬರು ಸಿಕ್ಕಿದ್ರು, ಎಲ್ಲ ಆಯ್ತು. ಬಂದೆ ಆಮೇಲೆ ಬ್ಯಾಕಪ್ ತಿರ್ಗಾ ಬೆಂಗಳೂರಿಗೆ ಬಂದೆ. ಬೆಂಗಳೂರಿಗೆ ಬಂದು ತಿರ್ಗಾ ಅದೇ ಕಬಾಬ್ ಅಂಗಡಿ ಆಟೋ ಓಡಿಸಿದೆ ಫಸ್ಟು, ಆಮೇಲೆ ಕಬಾಬು ಆಟೋ ಎರಡು ಮೇಂಟೈನ್ ಮಾಡ್ತಾ ಇದ್ದೆ.
ಓಕೆ ಅಂದ್ರೆ ಇದು ಎಷ್ಟು ವರ್ಷದಿಂದ ನೀವು ಕಾ ಹೋಟೆಲಲ್ಲಿ ಕೆಲಸ ಮಾಡ್ತಿದ್ರಿ ಅಂತ?
ಸರ್ ನಾನು ಬೆಂಗಳೂರಿಗೆ ಬಂದಾಗಿಂದ ಹೋಟೆಲ್ಲೇ ಕೆಲಸ ಮಾಡ್ತಾ ಇರೋದು ಆ್ಯಕ್ಚುಲಿ. ಬೆಂಗಳೂರಿಗೆ ಬಂದಾಗಿಂದನೂ ಹೋಟೆಲ್ಲೇ ಪ್ಲೇಟ್ ತೊಳ್ಕೊಂಡು ಇಲ್ಲಿವರೆಗೂ ಇವತ್ತು ಕಬಾಬ್ ಅಂಗಡಿಲಿ ಓನರ್ ಆಗಿಲ್ಲ ಇನ್ನೂ, ಇನ್ನೂ ಕೆಲಸದಾನೆ ನಾನು ಆ್ಯಕ್ಚುಲಿ.
ಹ್ಮ್
ನಮ್ಮ ಓನರ್ ಬೇರೆ ಇದ್ದಾರೆ, ಓನರ್ ಥರ ನಾನು ನೋಡ್ಕೊತಾ ಇದ್ದಾರೆ.
ಓಕೆ, ಅಂದ್ರೆ ಈಗ ನಿಮ್ಮ ಪ್ರಾಪರ್ ಊರು ಯಾವುದು ಅಂತ?
ನಮ್ಮ ಸ್ವಂತ ಊರು ಬಂದು ಭದ್ರಾವತಿ.
ಭದ್ರಾವತಿ. ಓಕೆ.
ಭದ್ರಾವತಿಲಿ ಹೊಸಮನೆ ತಮ್ಮಣ್ಣ ಕಾಲೋನಿ ಅಂದ್ಬಿಟ್ಟು ನಮ್ಮ ಸ್ವಂತ ಊರು ಬಂದ್ಬಿಟ್ಟು. ನಮ್ಮ ತಾಯಿ ಊರು ಬಂದ್ಬಿಟ್ಟು ಆಯ್ವಳೆ ಹೊಸೂರು ಅಂದ್ಬಿಟ್ಟು ಶಿವಮೊಗ್ಗದಲ್ಲಿ.
ಓಕೆ.
ಅಂದ್ರೆ ನೀವು ಭದ್ರಾವತಿಯಿಂದ ಎಷ್ಟು ವರ್ಷ ಆಯ್ತು ಬೆಂಗಳೂರಿಗೆ ಬಂದು ಅಂತ?
ಸರ್ ಆಯ್ತು ಸರ್, ಒಂದು ಇಪ್ಪತ್ತೆರಡು ವರ್ಷ ಆಗಿರ್ಬೋದು ಸರ್.
ಇಪ್ಪತ್ತೆರಡು ವರ್ಷ.
ಇಪ್ಪತ್ತು ಇಪ್ಪತ್ತೆರಡು ವರ್ಷ.
ಅಂದ್ರೆ ಆ, ಭದ್ರಾವತಿಯಿಂದ ಬಂದ್ಮೇಲೆ ಏನೇನೆಲ್ಲ ಕೆಲಸ ಮಾಡ್ತಾ ಇದ್ರಿ ಬೆಂಗಳೂರಿಗೆ ಬಂದು?
ಬ್ಯಾಂಗ್ಳೂರ್ ಬಂದ ಸರ್, ಪೇಪರ್ ಆರಿಸಿದ್ದೀನಿ, ಆ ಹೋಟ್ಲಲ್ಲಿ ಪ್ಲೇಟ್ ತೊಳೆದಿದ್ದೀನಿ.
ಹ್ಮ್
ಮತ್ತೆ ನಿಮಗೆ ಜಿ ಎಂ ಪಾಳ್ಯ ಹತ್ರ ಬೆಮ್ಮಲ್ ಗೊತ್ತಾ ನಿಮಗೆ?
ಗೊತ್ತು, ಬೆಂಗಳೂರು.
ಅಲ್ಲಿ ಬಸ್ ಕ್ಲೀನರ್ ಆಗು ಇದ್ದೀನಿ, ಪಾನಿಪುರಿ ಕೆಲಸ ಮಾಡಿದ್ದೀನಿ. ಅವ್ರು ಕರಿಯಪ್ಪ ಅಂತಿದ್ರು, ಅವ್ರು ಇರೋರ್ಗೂ ಚೆನ್ನಾಗಿದ್ದೆ. ಮತ್ತೆ ಒಂದಷ್ಟು ದಿವಸ ಟೈಲರ್ ಅಂಗಡಿಯಲ್ಲಿ ಕೆಲಸ ಮಾಡಿದ್ದೀನಿ. ನನಗೆ ಆ್ಯಕ್ಚುಲಿ ಚಿಕ್ಕಮಂಗ್ಳೂರಿಂದ ಒಬ್ಬರು ಕರ್ಕೊಂಬಂದಿದ್ದು ನನಗೆ ಇಲ್ಲಿಗೆ, ಬೆಂಗಳೂರಿಗೆ ಕರ್ಕೊಂಬಂದಿದ್ದು.
ಬೆಂಗಳೂರಿಗೆ ಅಥವಾ ಎಲ್ಲಿ? ಓಕೆ
ಅಲ್ಲಿ ಎಮ್ ಎಮ್ ಎಸ್ತಾ ಇದ್ದೆ ನಾನು ಆ್ಯಕ್ಚುಲಿ, ಒಂದು ಕಡೆ ಕೆಲಸ ಮಾಡ್ಕೊಂಡು ಎಮ್ ಎಮ್ ಎಸ್ತಾ ಇದ್ದೆ. ಅಲ್ಲಿಂದ ಇಲ್ಲಿ ಕರ್ಕೊಂಬಂದಿರೋದು ನಾನು.
ಓಕೆ
ಕರ್ಕೊಂಬಂದ್ಬಿಟ್ರು, ಅವರು ನೋಡ್ಕೊಂಡ್ರು, ಎಷ್ಟು ದಿವಸ ಅಂತ ನೋಡ್ತಾರೆ ಅವರು ಹೇಳಿ, ಒಬ್ಬನ ಫ್ಯಾಮಿಲಿ ಆದ್ರೂ ಕರ್ಕೊಂಬಂದ್ಬಿಟ್ರು.
ಹ್ಮ್
ಅವರೇ ಒಂದು ದಾರಿ ತೋರಿಸಿದ್ರು. ಅಲ್ಲೂ ನಮಗೆ ಅದು ಸೆಟ್ ಆಗಿಲ್ಲ. ಆಮೇಲೆ ಊಟ ತಿಂಡಿಗೆಲ್ಲ ಸ್ವಲ್ಪ ಕಷ್ಟ ಇತ್ತು. ಆ ಟೈಲರ್ ಅಂಗಡಿಲಿ ಇರೋರು ಸ್ವಲ್ಪ ದಿವಸ ಚೆನ್ನಾಗಿ ನೋಡ್ಕೊಂಡ್ರು ಆಯಮ್ಮನು, ಅವ್ರು ಎಲ್ಲಿದ್ದು ಚೆನ್ನಾಗಿರ್ಲಿ ಪಾಪ. ಮತ್ತೆ ಕರಿಯಪ್ಪ ಅಂತ ಒಂದು ಫ್ಯಾಮಿಲಿ, ಅಲ್ಲಿ ಪಾನಿಪುರಿ ಗಾಡಿ ಆ ಅಮ್ಮನೇ ಸೇರಿಸಿದ್ ನಮ್ಮನ್ನ.
ಹ್ಮ್ ಹ್ಮ್
ಅಲ್ಲಿಂದ ಆ ಜರ್ನಿ ಸ್ಟಾರ್ಟ್ ಆಗಿದ್ದು. ಜರ್ನಿ ಸ್ಟಾರ್ಟ್ ಆಗಿ ಹಂಗಂಗೆ ಹಂಗಂಗೆ ಹಂಗೆ ಹೋಟ್ಲಲ್ಲಿ ಬಂತು, ಬಾರಲ್ಲಿ ಕೆಲಸ, ಗ್ಲಾಸ್ ತೊಳೆಯೋದು, ಅಲ್ಲಿಂದ ಕಬಾಬ್.
ಓಕೆ, ಅಂದ್ರೆ ಈಗ ನೀವು ರೀಲ್ಸ್ ಮಾಡ್ತಾ ಇದ್ರಲ್ವಾ, ಎಷ್ಟ್ ಜನಗಳು ಹೇಗ್ ನೋಡ್ತಿದಾರೆ ಅಂತ?
ಹ್ಮ್ ಸರ್, ಪ್ಲಸ್ ಆರ್ ಮೈನಸ್ ಎರಡು ತಗೊಂಡ್ಲೇಬೇಕಲ್ಲ ಸರ್, ಕೆಟ್ಟದ್ದು. ಯಾಕಂದ್ರೆ ಮೇನ್ ಏನ್ ಗೊತ್ತಾ ವಿಷಯ, ಅದರಲ್ಲಿ ನನಗೆ ಓದಕ್ ಬರಲ್ಲ.
ಓಕೆ
ನೀವು ಕೆಟ್ಟದಾಗಾರ ಬರೀರಿ, ಒಳ್ಳೇದಾಗಾರ ಬರೀ, ನಾನು ರೆಸ್ಪಾನ್ಸ್ ಕೊಡಲ್ವಲ್ಲ. ನನಗೆ ಯಾರೇ ಡಿ ಎಮ್ ಮಾಡಿದ್ರು ನನಗೆ ವಾಯ್ಸ್ ಮೆಸೇಜ್ ಮಾಡಬೇಕು. ಇಂಗ್ಲೀಷಲ್ಲಿ ಕಳ್ಸಿದ್ರು ಸರಿ, ಕನ್ನಡದಲ್ಲಿ ಕಳ್ಸಿದ್ರು ಸರಿ, ನೀವು ಯಾವ ಭಾಷೆಯಲ್ಲಿ ಕಳ್ಸಿದ್ರು ನಾನು ರಿಪ್ಲೈ ಕೊಡಲ್ಲ. ವಾಯ್ಸ್ ಮೆಸೇಜ್ ಕಳ್ಸಿರಾ ಇಮಿಡಿಯೇಟ್ ರಿಪ್ಲೈ ಕೊಡ್ತೀನಿ, ಇಲ್ಲಾಂದ್ರೆ ರಿಪ್ಲೈ ಇಲ್ಲ.
ಓಕೆ, ಹೆಂಗಪ್ಪ ಅಂತಂದ್ರೆ ನೀವು ಕಬಾಬ್ ಬಿಟ್ಕೊಂಡು ರೀಲ್ಸ್ ಮಾಡ್ತಾ ಇರ್ತೀರಾ, ಸುಮಾರು ಜನ ಆ, ಬಂದ್ಬಿಟ್ಟು ನಿಮ್ಮ ಹಿಂದೆ ನಿಂತ್ಕೊಂಡಿರ್ತಾರೆ ವಿಡಿಯೋ ಮಾಡ್ಬೇಕಾದ್ರೆ, ಅದ್ರ ಬಗ್ಗೆ ಕಮೆಂಟ್ಸ್ ಬರುತ್ತೆ.
ಹೌದು, ಹಾ ಹೌದು.
ಬಟ್
ಅದ್ರ ಬ ಅದ್ರ ಬಗ್ಗೆ ಕಮೆಂಟ್ಸ್ ಬರುತ್ತಲ್ಲ, ಅದ್ರ ಬಗ್ಗೆ ಕಮೆಂಟ್ ಬಗ್ಗೆ ನನಗೆ ಗೊತ್ತೇ ಇರಲ್ವಲ್ಲ. ಯಾರೋ ನಿಮ್ಮಂತರ ಯಾರೋ ನೋಡ್ ಬಂದು ಏನ್ರಿ ಹಿಂಗ್ ಬೈದಿದಾರಲ್ಲ ಅಂತ ಹೇಳಿದಾಗ, ಬಿಡಿ ಸರ್ ನಮ್ಗೆ ಓದಕ್ಕೆ ಬರಲ್ಲ, ನಮ್ಗೆ ಯಾಕೆ ಅಂತ ಹೇಳಿ ಸುಮ್ಮನೆ ಆಗ್ಬಿಡ್ತೀನಿ ಅಷ್ಟೇ.
ಓಕೆ, ಅಂದ್ರೆ ಈ ಕಮೆಂಟ್ ಹಾಕೋರ್ ಬಗ್ಗೆ ಏನ್ ಹೇಳ್ತೀರಾ ಹಾಗಾದ್ರೆ?
ಸರ್ ಕಮೆಂಟ್ ಹಾಕೋರ್ ಬಗ್ಗೆ ಸರ್, ಚೆನ್ನಾಗಿ ಓದಿದ್ರೆ ಅವ್ರು ಕಮೆಂಟ್ ಹಾಕೋರ್ಗೆ ಹಾಕೋದು ಒಂದು ಅರ್ಥ ಇದೆ.
ಹ್ಮ್
ಈ ಇನ್ಸ್ಟಾಗ್ರಾಮ್ ಅಲ್ಲಿ, ಟಿಕ್ ಟಾಕ್ ಅಲ್ಲಿ ಆಗಿರ್ಬೋದು, ಫೇಸ್ಬುಕ್ ಅಲ್ಲಿ ಆಗಿರ್ಬೋದು, ಯಾವುದೇ ಒಂದು ಸೋಷಿಯಲ್ ಮೀಡಿಯಾ ಆಗಿರ್ಲಿ, ಯೂಟ್ಯೂಬ್ ಆಗಿರ್ಲಿ, ನಿಮ್ಗೆ ಓದಿದ್ರೆ ನಿಮ್ಗೆ ಅದ್ರ ರಿಪ್ಲೈ ಬರುತ್ತೆ.
ಹೌದು.
ಓದಿಲ್ಲ, ಅದ್ರ ಬಗ್ಗೆ ಏನು ಗೊತ್ತಿಲ್ಲ ಅಂದ್ರೆ ಟೆನ್ಷನ್ ಇಲ್ವಲ್ಲ, ಹೋಗ್ತಾ ಇರ್ಬೋದು ಹಂಗೆ.
ಅಂದ್ರೆ ಈಗ ಕಬಾಬ್ ಮಂಜು ಅವರು ಎಷ್ಟನೇ ಕ್ಲಾಸ್ವರೆಗೂ ಓದಿದ್ದೀರಾ?
ಸರ್ ಎರಡನೇ ಕ್ಲಾಸ್, ಪ್ರಾಥಮಿಕ ಪ್ರೌಢಶಾಲೆ ಎರಡನೇ ಕ್ಲಾಸು.
ಎರಡನೇ ಕ್ಲಾಸ್.
ಅಲ್ಲಿಂದಾನೇ ತಂದೆ ತಾಯಿ ಡಿವೈಡ್ ಆದ್ರು.
ಹ್ಮ್
ತಾಯಿ ಬದುಕಿದಾರ ಸತ್ತಿದಾರ ಅಂತ ಇದುವರೆಗೂ ಗೊತ್ತಿಲ್ಲ. ತಂದೆ ತೀರೋಗಿದಾರ ಅಂತ ಗೊತ್ತು, ತಾಯಿ ಬದುಕಿದಾರ ಸತ್ತಿದಾರ ಅಂತ ಇದುವರೆಗೂ ನನಗೆ ಗೊತ್ತಿಲ್ಲ.
ಓಕೆ ಓಕೆ
ಹಂಗಾಗಿ ನಮ್ಮ ತಾಯಿ ಯೋಚನೆಗೋಸ್ಕರ ನಾನು ಈ ಮಶಾಣಕ್ಕೆ ಬರೋದು. ಇಲ್ಲೊಂದ್ ಎರಡು ಅವರ್ ಇದ್ದೇ ಇರ್ತೀನಿ ಡೈಲಿ. ಒಂದ್ ವಾರಕ್ಕೆ ಒಂದ್ಸತಿನಾರ ಈ ಮಶಾಣದಲ್ಲಿ ಒಂದು ವಿಡಿಯೋ ಮಾಡೇ ಮಾಡ್ತೀನಿ. ಯಾಕೆಂದ್ರೆ ಆಟೋ ಓಡಿಸ್ಬೇಕಾದ್ರೆ ಮನೆ ಇಲ್ಲ, ಏನಿಲ್ಲ ನಮ್ಗೆ, ತಿನ್ನಕ್ಕೂ ಗೊತ್ತಿಲ್ಲ ಟೈಮಲ್ಲಿ ಆಟೋ ಓಡಿಸ್ತಾ ಇದ್ದೆ. ಈ ಮಶಾನದಲ್ಲೇ ಬಂದು ಕೆಲವೊಂದು ಜಾಗದಲ್ಲಿ ಮಲಗಿದ್ದೀನಿ. ತೋರಿಸ್ತೀನಿ ಬೇಕಾದ್ರೆ ಆ ಜಾಗನ, ಪ್ರೂಫ್ ಇದೆ, ಸಾಕ್ಷಿಗಳು ಇದಾರೆ ಹುಡುಗರು.
ಅಲ್ಲ ಅಲ್ಲ ಅದು ನಾವು ಸುಮಾರು ವಿಡಿಯೋಗಳು ನೋಡ್ತಾ ಇದ್ವಿ. ಏನಪ್ಪಾ ಅಂದ್ರೆ ನೀವು ಸ್ಮಶಾನದಲ್ಲೇ ಬಂದ್ಬಿಟ್ಟು ರೀಲ್ಸ್ ಕೂಡ ಮಾಡಿದ್ದೀರಾ. ಓಕೆ, ಫೀಲಿಂಗ್ಸ್ ಸಾಂಗ್ ಜೊತೆ ರೀಲ್ಸ್ ಕೂಡ ಮಾಡ್ತಿದ್ದೀರಾ. ಅದೇ ಯಾಕೆ ನಿಮ್ಗೆ ಅಷ್ಟೊಂದು ಅಟ್ಯಾಚ್ಮೆಂಟ್ ಬೆಳೆದಿದೆ ಅಂತ ಸ್ಮಶಾನ?
ಫೀಲಿಂಗ್ಸ್ ಅಂದ್ರೆ ಸರ್, ಇವಾಗ ನೀವು ತಂದೆ ತಾಯಿ ಜೊತೆ ಬೆಳೆದಿದ್ದೀರಲ್ವಾ, ತಂದೆ ತಾಯಿ ಜೊತೆ ಇರ್ಬ ಇರುವಾಗ ಏನ್ ಖುಷಿಯಾಗಿರ್ತೀರಾ, ಇಲ್ದಿರುವಾಗ ಏನ್ ಖುಷಿಯಾಗಿರ್ತೀರಾ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ.
ಹೌದು.
ಅಥವಾ ತಂದೆ ತಾಯಿ ಇರುವಾಗ ಅದ್ರ ಬೆಲೆ ಯಾರಿಗೂ ಗೊತ್ತಾಗಲ್ಲ.
ಇಲ್ದಿರುವಾಗ ತುಂಬಾ ಯೋಚನೆ ಮಾಡ್ತೀವಿ. ಯಾಕೆಂದ್ರೆ ನಾವು ಒಂದು ಒಂದ್ ಹತ್ತು ವರ್ಷನೂ ಇರ್ಲಿಲ್ಲ ಅನ್ಸುತ್ತೆ ನಮ್ಮ ಅಪ್ಪ ಅಮ್ಮನ ಜೊತೆ. ನಾನು ಹತ್ತು ವರ್ಷನೂ ಇರ್ಲಿಲ್ಲ.
ಓಕೆ.
ಕರೆಕ್ಟಾಗಿ ನಂಗೆ ಸ್ನಾನನೂ ಮಾಡ್ಸಿಲ್ಲ ಅವ್ರು ಬಿಡಿ. ನನಗೆ ಬಟ್ಟೆ ಒಗ್ದು ಒಂದು ಎಂಟೊಂಬತ್ತು ವರ್ಷದವರೆಗೂ ಮಾಡಿರ್ಬೋದು, ಅದಕ್ಕಾದ್ಮೇಲೆ ಏನು ಮಾಡಿಲ್ಲ ನನಗೆ. ಆಮೇಲೆ single one man army.
Single ಅಂದ್ರೆ ಈಗ ನೀವು ಎಲ್ಲೆಲ್ಲಿ ಹೋಗ್ತೀರಾ ಅಲ್ಲೆಲ್ಲ ತುಂಬಾನೇ ಸಪೋರ್ಟ್ ಮಾಡಿದಾರ ಅನ್ಸುತ್ತೆ ಜನಗಳೆಲ್ಲ.
ಯಾರು ಹೇಳಿ ಸರ್? ತುಂಬಾ ಜನ ಜನ ಅಂದ್ರೆ ಜನ ಸಪೋರ್ಟ್ ತುಂಬಾ ಇದೆ ಬಿಡಿ. ನನ್ನ ಎಲ್ಲಿ ಯಾರ್ಯಾರ ಮನೇಲಿ ಅನ್ನ ತಿಂದಿಲ್ಲ ಅವ್ರದ್ದು ಎಲ್ಲಾರ್ದು ಋಣ ನನ್ನ ಮೇಲೆ ಇದೆ ಸರ್. ನಾನೊಂದು ರೇಂಜಿಗೆ ಹೋದ್ರೆ ಎಲ್ಲರ ಹತ್ರಕ್ಕೂ ಹೋಗ್ಬೇಕನ್ನೋ ಒಂದು ಆಸೆ ಇದೆ. ಅದ್ ಆಸೆ ಇನ್ನೂ ನನಗಿನ್ನೂ ಪೂರ್ಣಕ್ಕೆ ಆಗಿಲ್ಲ. ಇನ್ಸ್ಟಾಗ್ರಾಮ್ದ ಅಲ್ಲಿ ಇಲ್ಲಿ ಸ್ವಲ್ಪ ಗುರ್ತಿಸ್ತಾರೆ, ಸಿನಿಮಾಯಿಂದ ಇನ್ಯಾರು ದೊಡ್ಡದಾಗಿ ಇನ್ನೂ ಗುರ್ತಿಸಿಲ್ಲ.
ಹೌದು,
ಯಾಕೆಂದ್ರೆ ಓದಕ್ ಬರಲ್ಲ, ಒಂದು ಡೈಲಾಗ್ ಡೆಲಿವರಿ ಸ್ವಲ್ಪ ಇದಾಗುತ್ತೆ ನನಗೆ, ಸ್ವಲ್ಪ ಅದೊಂದು ಪ್ರಾಬ್ಲಮ್ ಇದೆ, ಇಲ್ಲ ಅಂತ ಹೇಳಲ್ಲ. ಆದ್ರೂ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದೀನಿ.
ಹೆಂಗೋ ಒಂದು ಜನಗಳಿಗೆ ಇನ್ನಷ್ಟು ಪರಿಚಯ ಆಗ್ಬೇಕು ಅಂತ ಇದಾರೆ.
ಹೌದು, ಪರಿಚಯ ಆಗ್ಬೇಕಂತ ಇದೀನಿ. ಅಂತ ಅವಕಾಶ ಸಿಕ್ಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀನಿ, ಬಿಡಲ್ಲ.
ಓಕೆ, ಈಗ ನೀವು ರೀಲ್ಸೇ ಯಾಕೆ ಮಾಡ್ಬೇಕು ಅಂತ ಅನ್ಕೊಂಡ್ರಿ ಅಂತ?
ರೀಲ್ಸ್ ಅಂದ್ರೆ ಸರ್, ಒಂದು ಈಗ ನೋಡಿ ಬೇಜಾರಾಗುತ್ತೆ, ನಾನು ಇಲ್ಲಿ ಬಂದು ಒಂದ್ ಎರಡು ಅವರ್ ಟೈಮ್ ಸ್ಪೆಂಡ್ ಮಾಡ್ತೀನಿ ಅನ್ಕೊಂತೀರಲ್ಲ, ಮಶಾನದಲ್ಲಿ ಬರಕ್ ಟೈಮ್ ಆಗ್ಲಿಲ್ಲ, ನಾನು ಮಾಡೋ ಕೆಲಸ ಅದು, ಅದೇ ನನಗೆ ದೇವ್ರು.
ಹೌದು
ಕರೆಕ್ಟ್ ಅಲ್ವಾ?
ಹೌದು
ನೀವಲ್ಲ ಒಂದಷ್ಟು ಜನ ಕಸ್ಟಮರ್ ಬರ್ತಾರೆ, ಅವ್ರ ಹತ್ರ ನಗ್ನಗ್ತಾ ಮಾತಾಡ್ತೀನಿ, ನನ್ನ ನೋವನ್ನ ಮರಿತಾ ಇರ್ತೀನಿ ನಾನು. ಈಗ ನಾನು ಕೊರಕ ಕೂತ್ಕೊಂಡು ನಾನು ಪೇಷಂಟ್ ಆಗ್ಬಿಡ್ತೀನಿ, ನಾನು ಸಾಧನೆನೂ ಮಾಡೋಕ್ಕಾಗಲ್ಲ, ಈ ಕಡೆ ಏನೂ ಮಾಡೋಕ್ಕಾಗಲ್ಲ. ಈಗ ಹಂಗ್ ಮಾಡೋ ಬದಲು ಜನದ ಹತ್ರ ನಗಾಡ್ಕೊಂಡು ಇದ್ಕೊಂಡು ಜಾಲಿಯಾಗಿ ಇದ್ಕೊಂಡು ಒಂದ್ ರೀಲ್ಸ್ ಗಿಲ್ಸ್ ಮಾಡ್ಕೊಂಡು ಎಂಟರ್ಟೈನ್ ಮಾಡ್ತೀನೋ, ಇಲ್ಲ ಫೀಲಿಂಗ್ಸ್ ಮಾಡ್ತೀನೋ, ಇಲ್ಲ ಕಾಮಿಡಿ ಮಾಡ್ತೀನೋ, ಇಲ್ಲ ಒಂದು ಲವ್ ಸಾಂಗ್ ಮಾಡ್ತೀನೋ, ಇಲ್ಲ ಒಂದು ರೌಡಿಸಮ್ ಯಾವ್ದೋ ಒಂದು ಮಾಡ್ತೀನೋ, ಒಂದು ಎಂಟರ್ಟೈನ್ಮೆಂಟ್ ಅಷ್ಟೇ. ನನ್ನ ನಿಜ ಜೀವನದ ಬಗ್ಗೆ ಯಾರಿಗೂ ಗೊತ್ತಿಲ್ವಲ್ಲ. ಇವ್ ನೀವು ಬಂದು ನನಗೆ ಕೇಳ್ತಾ ಇದ್ರೆ ನಾನು ಹೇಳ್ತಾ ಇದೀನಿ ಅಷ್ಟೇ, ಕರೆಕ್ಟಾ?
ಹೌದು ಹೌದು,
ಯಾರು ಬಂದು ನಿಮ್ ತರ ಬಂದು ನನಗೆ ಇಂಟರ್ನು ಇದು ತರ ಯಾರು ಮಾಡಿಲ್ಲ, ಮಾಡ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ. ಫಸ್ಟ್ ಬೆಸ್ಟ್ ನಾವು ಸ್ಟಾ ಕೊನೆಗೆ ಎಲ್ಲಿಗೆ ಬರ್ತೀನಿ ನಾನು? ಸತ್ತ ಮೇಲೆ ಎಲ್ಲಿಗೆ ಬರ್ತೀನಿ?
ಇಲ್ಲಿಗೆ ಬರ್ಬೇಕು.
ಇಲ್ಲಿಗೆ ಬರ್ಬೇಕು. ಅದಕ್ಕೆ ಎಲ್ಲರೂ ಕರ್ಕೊಂಡ್ ಬರೋಕ್ಕಿಂತ ಮುಂಚೆ ನಾನು ಇಲ್ಲೇ ಕ್ಲೀನಾಗಿ ಟ್ರೈನಿಂಗ್ ತೊಗೊಂಡ್ಬಿಟ್ಟಿರ್ತೀನಿ ಆಲ್ರೆಡಿ.
ಓಕೆ
ನಂಗೆ ತುಂಬಾ ನೋವಿರಲ್ಲ ಅವಾಗ. ಅದಕ್ಕೋಸ್ಕರ ಇದೊಂದು ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ.
ಓಕೆ, ಈಗ ಏನಪ್ಪಾ ಅಂತಂದ್ರೆ ಆ ಕಬಾಬ್ ಮಂಜು ಅವರು ವಿಚಿತ್ರ ವಿಚಿತ್ರ ಡ್ರೆಸ್ ಹಾಕೊಂಡು ರೀಲ್ಸ್ ಎಲ್ಲ ಮಾಡ್ತಿದ್ದಾರೆ.
ಹೌದು,
ಓಕೆ, ಮಾಡ್ತಾ ಇದ್ದೀರಾ. ಆ ಅಲ್ಲಿ ಅಲ್ಲಿ ನಾ- ಅಂದ್ರೆ ನಾನ್ ನಾನು ಒಂದು ಸುಮಾರು ದಿವಸದಿಂದ ನಿಮ್ಗೆ ಫಾಲೋ ಮಾಡ್ತಾ ಇದ್ದೀನಲ್ವಾ, ಹಾಗಾಗಿ ಕಮೆಂಟ್ಸ್ ಎಲ್ಲ ನೋಡ್ತಾ ಇದ್ದೆ. ಆ ಸ್ವಲ್ಪ ಜನ ಏನಪ್ಪಾ ಅಂತಂದ್ರೆ ಒಳ್ಳೆ ರೀತಿನೇ ತಗೊಳ್ತಿದ್ದಾರೆ, ಇಲ್ಲ ಚೆನ್ನಾಗಿದೆ, ಆ, ಇದೇ ತರ ಮಾಡಿ ಅಂತ ಬರ್ತಿದೆ. ಇನ್ನು ಇನ್ನು ಅಂದ್ರೆ ನೂರಕ್ಕೆ ಒಂದ್ ಹತ್ತು ಪರ್ಸೆಂಟ್ ಜನ ಏನೋ ಬೇಡ ಬೇಡಾಗಿ ಕಮೆಂಟ್ ಮಾಡ್ತಿದ್ದಾರೆ. ಓಕೆ, ಈ ತರ ಒಳ್ಳೆ ಕಮೆಂಟ್ ಮಾಡ್ತಾರಲ್ವಾ, ಆ, ನೀವ್ ಹೇಳಿದ್ರಿ ಓಕೆ ನಾವು ಓದಲ್ಲ, ಬೇರೆಯವ್ರು ಬಂದು ಹೇಳಿದ್ರೆ ಅದಕ್ಕೆ ನಾನು ಓಕೆ ಏನೋ ಅದ್ರ ಬಗ್ಗೆ ತಿಳ್ಕೊತೀನಿ ಅಂತ ಹೇಳಿದ್ರಿ. ಒಳ್ಳೆ ಕಮೆಂಟ್ಸ್ ಮಾಡೋರ್ ಬಗ್ಗೆ ಏನ್ ಹೇಳ್ತೀರಾ?
ಒಳ್ಳೆಯವ್ರ ಮಾರೋರು ಇಲ್ಲೇ ಇರ್ತಾರೆ ಸರ್, ಕೆಟ್ಟವ್ರು ಮಾರೋರು ಇಲ್ಲೇ ಇರ್ತಾರೆ, ಕೆಟ್ಟವ್ರು ಮಾರೋರು ಒಂದ್ ಸ್ವಲ್ಪ ದೂರ ಇರ್ತಾರೆ, ಒಳ್ಳೆಯವ್ರು ಸ್ವಲ್ಪ ಎದೊಳಗಿರ್ತಾರೆ ಅಷ್ಟೇ, ಬೇರೆ ಏನಿಲ್ಲ.
ಅಷ್ಟೇ ಅಂತೀರಾ? ಓಕೆ, ನೀವು ಅಂದ್ರೆ ಇವಾಗ ಇವಾಗ ಸ್ವಲ್ಪ ಟ್ರೋಲ್ ಆಗೋದು ಕಮ್ಮಿ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ.
ಹೌದೌದೌದು, ಹಂಡ್ರೆಡ್ ಪರ್ಸೆಂಟ್.
ಆ, ಮುಂಚೆ ಎಲ್ಲ ತುಂಬಾ ಟ್ರೋಲ್ ಆಗ್ತಾ ಇದ್ರಿ.
ಹೌದೌದು, ಹಂಡ್ರೆಡ್ ಪರ್ಸೆಂಟ್ ಹೌದು
ಓಕೆ, ಯಾವ ಟ್ರೋಲ್ ಪೇಜ್ನ ನೀವು ಜಾಸ್ತಿ ನೋಡ್ತಾ ಇದ್ರಿ?
ಸರ್. ಯಾವ ಟ್ರೋಲ್ ಬದ ಅಂದ್ರೆ ಒಂದು ಮೂರ್ ನಾಲ್ಕು ಇದೆ ಸರ್. ಟ್ರೋಲ್ ರಾಕ್ಷಸ ಅಂತ ಒಂದಿದೆ, ಅದ್ರಲ್ಲಿ ಒಂದು ಫಸ್ಟ್ ಟ್ರೋಲ್ ಆಗಿದೆ ಅದೇ ಟ್ರೋಲ್ ರಾಕ್ಷಸ.
ಹೌದು,
ಅದಾದ್ಮೇಲೆ ಮಾನ್ಸ್ಟರ್ ಒಂದು ಟ್ರೋಲ್ ಇದೆ, ಅದೊಂದು.
ಹೌದು.
ಮತ್ತೆ ಅದೊಂದು ಕಡಕ್ ಟ್ರೋಲ್ ಒಂದೊಂದಿತ್ತು, ಅದೊಂದು.
ಹ್ಮ್
ಮತ್ತೆ ಇನ್ನೊಂದು ಎರಡು ಮೂರು ಇದೆ, ಹೆಸರು ಬರಕಲ್ಲ, ಸಡನ್ ಆಗಿ ಬರೋದಿದೆ.
ಓಕೆ, ಅಂದ್ರೆ ಅವ್ರೇನಾದ್ರೂ ನಿಮ್ಗೆ ಏನು ಕಾಂಟ್ಯಾಕ್ಟ್ ಮಾಡಿದ್ರಾ ಅಥವಾ ಅಥವಾ ನೀವೇನಾದ್ರೂ?
ಇಲ್ಲ ಇಲ್ಲ ಕಾಂಟ್ಯಾಕ್ಟ್ ಮಾಡಿಲ್ಲ. ನನಗೆ ಆ ಟ್ರೋಲ್ ಅನ್ನೋದೇ ಗೊತ್ತಿರ್ಲಿಲ್ಲ ಸರ್.
ಓಕೆ.
ಅದು ಕೆಟ್ಟ ಕೆಟ್ಟದಾಗ ಹಾಕಿರೋರು.
ಹ್ಮ್
ಅದೇ ಕೆಲವು ಟ್ರೋಲ್ಗಳು ಕೆಟ್ಟದಾಗ ಹಾಕಿರ್ತಾರೆ, ಕೆಲವು ಟ್ರೋಲ್ ಕೆಟ್ಟದಾಗ ಹಾಕಿರಲ್ಲ.
ಹೌದು.
ಈ ನಾನು ಹೇಳಿ ಟ್ರೋಲ್ ಎಲ್ಲ ಬಂದು ಕೆಟ್ಟದಾಗ ಹಾಕಿಲ್ಲ, ಒಂದು ಫನ್ ಆಗಿ ಒಂಥರ ಮಾಡಿರ್ತಾರೆ. ಅದು ನಾನು ಓ ನನಗೆ ಖುಷಿ ಆಗ್ತಿತ್ತು, ಓ ಹೆಂಗ್ ಇದ್ರಲ್ಲೂ ಬರ್ತೈತಲ್ಲ ನನ್ನ ವಿಡಿಯೋ ಅಂತ ನನಗೂ ಖುಷಿ ಆಗ್ತಿತ್ತು.
ಓಕೆ.
ಆಮೇಲೆ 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 ಗೊತ್ತಾಯ್ತು ಟ್ರೋಲ್ ಚೆನ್ನಾಗಿ ನೀನು ರೋಸ್ಟ್ ಮಾಡ್ತಾ ಇರ್ಕೋಣ ಅಂತ ಗೊತ್ತಾಗಿತ್ತು. ಆಮೇಲೆ ಯೂಟ್ಯೂಬಲ್ಲಿ ಇನ್ನೊಂದು ಯಾವುದು ಕ್ರಿಯೇಟಿವಿಟಿ ಕನ್ನಡಿಗ, ಅದು ಒಂದು ರೋಸ್ಟ್ ಆಗಿತ್ತು.
ಹ್ಮ್
ಅದು ರೋಸ್ಟ್ ಮಾಡಿದ್ರು. ಅವೆಲ್ಲ ನಾನು ತಲೆಗೆ ಹಾಕೊಂಡಿಲ್ಲ, ಏ ಇದಿಷ್ಟೇ ತಾನೇ ಬಿಡು ಏನ್ ಮಾಡ್ತಾರೆ ಅನ್ನೋದೊಂದಿದೆ ಅಷ್ಟೇ.
ಓಕೆ, ಅಂದ್ರೆ ಈಗ ನೀವು ಟ್ರೋಲ್ ಇಂದ ಫೇಮಸ್ ಆಗಿದ್ದೀರಾ ಅಥವಾ ನಿಮ್ಮ ಒಂದು ಏನ್ ರೀಲ್ಸ್ ಇದೆ ಮತ್ತೆ ಕಬಾಬ್ ಮಾಡ್ಕೊಂಡು ಏನ್ ರೀಲ್ಸ್ ಮಾಡ್ತೀರಾ ಅದರಿಂದ ಸ್ವಲ್ಪ ಜನಕ್ಕೆ ತಲುಪಿದ್ರಂತೀರಾ?
ಅದು ಸತ್ಯ ನನ್ಗೆ ಗೊತ್ತೇ ಇಲ್ಲ ಸರ್. ಇನ್ನು ಟ್ರೋಲಿಂದನೋ ಇಲ್ಲ ಇನ್ಸ್ಟಾಗ್ರಾಮ್ ಇಂದನೋ ವಿಡಿಯೋ ಮಾಡಿದ್ರೆ ಅದು ಇನ್ನೂ ನನ್ ಕನ್ಫರ್ಮೇಶನ್ ಇಲ್ಲ.
ಓಕೆ,
ಟ್ರೋಲಿಂದ ಫೇಮಸ್ ಆಗಿದ್ರೆ ಟ್ರೋಲರ್ ಹ್ಯಾಟ್ಸ್ ಆಫ್, ಜನಗಳಿಂದ ಫೇಮಸ್ ಆಗಿದ್ರೆ ಜನಗಳಿಗೂ ಹ್ಯಾಟ್ಸ್ ಆಫ್. ಅದೇ ಹೇಳ್ದಲ್ಲ, ಪ್ಲಸ್ ಆರ್ ಮೈನಸ್ ಎರಡೂ ಬೇಕು ನನಗೆ.
ಹೌದು.
ಪ್ಲಸ್ ಇದ್ರೊಳಗೆ ಇರ್ತದೆ, ಮೈನಸ್ ಸ್ವಲ್ಪ ದೂರದಲ್ಲಿ ಇರ್ತದೆ ಅಷ್ಟೇ, ಇನ್ನೇನಿಲ್ಲ.
ಬಟ್ ಪ್ಲಸ್ ಮೈನಸ್ ಇದ್ರೇನೆ ಒಂದು.
ಅದು ಹಂಡ್ರೆಡ್ ಪರ್ಸೆಂಟ್ ಸರ್, ಏಳು ಬೀಳಿದ್ದೇ ಇರ್ತದಲ್ಲ ಜೀವನದಲ್ಲಿ,
ಹೌದು, ಹಾಗಾಗಿ ಅದು ಇರ್ಲೇಬೇಕಂತೀರಾ?
ಅದಿರ್ಲೇಬೇಕು ಹಂಡ್ರೆಡ್ ಪರ್ಸೆಂಟ್. ಇಲ್ಲ ಅಂದ್ರೆ ಜೀವನ ಮಾಡಕ್ಕೆ ಕಷ್ಟ ಅಲ್ಲ.
ಓಕೆ, ಈ ನೀವು ಥ್ರಿಲ್ಲರ್ ಮಂಜು ಮಂಜು ಸರ್ ಜೊತೆಗೆಲ್ಲ ವಿಡಿಯೋ ಎಲ್ಲ ಹಾಕಿದ್ರಿ ಆ, ನಿಮ್ಮ ಇನ್ಸ್ಟಾಗ್ರಾಮ್ ಅಲ್ಲಿ.
ಹೌದು ಹೌದು
ಆ, ಅಲ್ಲಿ ನಾನು ನೋಡಿದ್ರೆ ಸುಮಾರು ಇಲ್ಲ ಏನೋ ಒಂದು ಕಬಾಬ್ ಮಂಜು ಅವ್ರು ಏನೋ ಒಂದು ಮಾಡ್ತಿದ್ದಾರೆ, ಒಳ್ಳೇದಾ ಒಳ್ಳೇದಾಗ್ಲಿ ಅಂತಾನೆ ಹಾಕಿದ್ರು. ಯಾ- ನೀವು ಅವ್ರ ಜೊತೆ ಮಾಡ್ಬೇ ಅವ್ರ ಜೊತೆಗೆ ಒಂದು ಸ್ಕ್ರೀನ್ ಶೇರ್ ಮಾಡ್ಬೇಕಾದ್ರೆ ನಿಮ್ಗೆ ಹೇಗೆ ಅನಿಸ್ತಾ ಇತ್ತು ಅಂತ?
ಸರ್. ಇವಾಗ ಈ ವಿಡಿಯೋ ಹಾಕಿದ್ದೀನಿ ಸರ್ ನಾನು. ಈ ಇನ್ಸ್ಟಾಗ್ರಾಮ್ ಬರೋಕ್ಕಿಂತ ಮುಂಚೆ ನಾನು ಆಲ್ರೆಡಿ ಅವ್ರ ಸಿನಿಮಾ ಅವ್ರ ಜೊತೆ ಒಂದು ಎರಡು ಸಿನಿಮಾ ಆಕ್ಟ್ ಮಾಡ್ಬಿಟ್ಟಿದ್ದೀನಿ ಆಲ್ರೆಡಿ.
ಹಾ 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 ಹಾ
ಯಾಕೆಂದ್ರೆ ಇವಾಗ ಸೋಷಿಯಲ್ ಮೀಡಿಯಾ ಸ್ವಲ್ಪ ಅದು ಇದು ಅಂತ ಸ್ವಲ್ಪ ಜೋರಾಗಿದೆ.
ಹೌದು.
ಅವಾಗ ನಮ್ಮ ಹತ್ರ ಮೊಬೈಲ್ ತಗೊಳಕ್ ಹೋಗ್ತಾ ಇರ್ಲಿಲ್ಲ, ನಮ್ಮ ಹತ್ರ ಸಣ್ಣ ಕೀಪ್ಯಾಡ್ ಸೆಟ್ ಇತ್ತು. ಇವಾಗ ಏನೋ ಸ್ವಲ್ಪ ದುಡ್ದು ಪಡ್ದಿನಲ್ಲ ಕಾಸು ಕೂಡಿಬಿಟ್ಟು ಒಂದು ಒಳ್ಳೆ ಮೊಬೈಲ್ ತಗೊಂಡಿದ್ದೀನಿ. ಸಿಕ್ದಾಗಾದ್ರೂ ಯೂಸ್ ಮಾಡೋಣ ಅಂದ್ಬಿಟ್ಟು ಒಂದು ವಿಡಿಯೋ ಗಿಡಿಯೋ ಮಾಡಿಕೊಂಡಿರ್ತೀವಿ.
ಹೌದು.
ಶೂಟಿಂಗ್ ಎಲ್ಲ ಮುಗಿದ್ಮೇಲೆ ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ಆಗ್ತಾ ಇರ್ತೀವಿ. ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಅವ್ರ ಗುರುಗಳು ಅನ್ಕೊಳ್ಳಿ ನನಗೆ. ಸ್ಟಾರ್ ಜೊತೆಲಿ ಆಕ್ಟ್ ಮಾಡಿದೀನಿ, ಸ್ಟಾರ್ ಜೊತೆ ಇದು ಮಾಡಿದೆ ಅಂದ್ರೆ ಒಂದ್ ಮೂರ್ ನಾಲ್ಕು ಜನ ಇದಾರೆ, ಅದ್ರಲ್ಲಿ ಅವ್ರೊಬ್ರು ಅವ್ರ ಗುರುಗಳು ಅನ್ಕೊಳ್ಳಿ ನಮ್ಗೆ. ಒಂದ್ ಲೆಕ್ಕಾಚಾರದಲ್ಲಿ ಒಂದು ಗ್ಯಾಂಗಲ್ಲಿ ಹೋಗ್ತಾ ಇದ್ವಿ, ಗ್ಯಾಂಗಲ್ಲಿ ಹೋಗ್ಬೇಕಾದ್ರು ಕಬಾಬ ಗುರ್ತಿಸ್ತಾರಲ್ಲ, ಏ ಕಬಾಬ ಬರ ಮಾಡ ಅಂತಾರಲ್ಲ, ಅದೊಂದು ನಮ್ಗೆ ಇದಿದೆ, ಒಂದು ಗುರುನೇ ಅನ್ಕೊಂಡ್ಬಿಟ್ರಿ ಅವ್ರು.
ಓಕೆ, ಈಗ ನಿಮ್ಮ ಆಲ್ಮೋಸ್ಟ್ ನಿಮ್ಮ ಹೆಸರಿಗಿಂತ ಎಲ್ಲರಿಗೂ ಗೊತ್ತಿರೋದು ಕಬಾಬ್ ಅಂತಂದ್ರೆ ಗೊತ್ತಾಗುತ್ತೆ ಅಂತ.
ಹೌದು, ಮಂಜು ಅಂದ್ರೆ ಯಾರಿಗ್ ಗೊತ್ತಾಗಲ್ಲ. ಯಾಕೆ ಕಬಾಬ್ ಅಂದ್ರೆ ಯಾಕಂದ್ರೆ ಅದ್ರಲ್ಲಿ ಅನ್ನ ತಾನೇ ತಿಂತಾ ಇದ್ದೀನಿ ನಾನು, ಅದರಿಂದನೇ ನನಗೆ ಈ ಎಲ್ಲ, ಅದರಿಂದನೇ ಅದನ್ನ ಗುರ್ತಿಸ್ಕೊಂಡೆ ತಾನೇ ನೀವು ಬಂದಿರೋದು. ಮಂಜು ಅಂದ್ರೆ ಗೊತ್ತಾಗ್ತಿರ್ಲಿಲ್ಲ, ಕರೆಕ್ಟಾ? ಅದು ಅನ್ನ ಆಗ್ತಾ ಇದೆ. ನಮ್ಮ ಓನರ್ ಒಂದ್ ಒಳ್ಳೆ ದಾರಿ ಕೊಡ್ಸಿದ್ದಾರೆ, ಆ ದಾರಿಲಿ ನಾನು ನಡ್ಕೊಂಡು ಹೋಗ್ತಾ ಇದೀನಿ. ಅದರಿಂದ ಜನ ಪ್ರೀತಿನೂ ಅದೇ ತರ ಕೊಡ್ತಾ ಇದಾರೆ, ಅದನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ತೀನಿ ಅಷ್ಟೇ.
ಅಂದ್ರೆ ಈಗ ಯಾವತ್ತೂ ಕೂಡ ಕಬಾಬ್ ಹಾಕೋದು ನಿಲ್ಸಲ್ಲ ಅಂತೀರಾ?
ಏ ಹಂಡ್ರೆಡ್ ಪರ್ಸೆಂಟ್ ನಾನು ಸಿನಿಮಾದಲ್ಲಿ ದೊಡ್ಡ ಸ್ಟಾರ್ ಆಗ್ಬಿಟ್ಟು ಅದು ಇದು ಆಗ್ಬಿಟ್ರು ಫ್ರೀ ಇದ್ದಾಗ ಹಂಡ್ರೆಡ್ ಪರ್ಸೆಂಟ್ ಒಂದು ಮಾಡೇ ಮಾಡ್ತೀನಿ.
ಹ್ಮ್ ಅದು ಅದರಿಂದನೇ ಅನ್ನ ತಿಂತಿದ್ರ ಅಂತ ಹೇಳ್ತೀರಾ?
ಹಂಡ್ರೆಡ್ ಪರ್ಸೆಂಟ್ ಸರ್. ಅದಿಲ್ಲ ಅಂದ್ರೆ ನಾವು ಈ ಲೆವೆಲ್ಗೆ ಈ ನಿಮ್ಮ ಹತ್ರ ಬಂದು ಕುತ್ಕೊಂಡು ಮಾತಾಡ್ತಾನೆ ಇರಲಿಲ್ಲ.
ಹ್ಮ್ ಅದು ನಾನು ನೋಡಿದೆ ಸುಮಾರು ಒಂದ್ ಸ್ವಲ್ಪ ಜೂನಿಯರ್ ಉಪೇಂದ್ರ ಇವರು, ಕಬಾಬ್ ಮಂಜು ಅವರು ಅಂತ ಎಲ್ಲ ಕಮೆಂಟ್ ಎಲ್ಲ ಬಂದಿತ್ತು.
ಇದು ಸತ್ಯ, ಇದು ಮಾತ್ರ. ಅದು ಅದು ನಾ ಟಿಕ್ ಟಾಕ್ ಅಲ್ಲಿ ಅದೆಲ್ಲ ಮಾಡ್ಬಿಟ್ಟಿದ್ದೀನಿ ಆಲ್ರೆಡಿ. ಜೂನಿಯರ್ ಏನು ಸೀನಿಯರ್ ತರಾನೇ ಮಾಡ್ಬಿಟ್ಟಿದ್ದೀನಿ ಅದನ್ನ.
ಓಕೆ.
ಆ ವಿಡಿಯೋಗಳು ನೋಡಿ ನೋಡಿ ನಮ್ಗೆಲ್ಲ ಅವಾಗ ಅಂದ್ರೆ ಹೋಟೆಲ್ ಪೇಡ್ ಬಗ್ಗೆ ಶುಕ್ರವಾರ ನಮ್ಗೆ ರಜಾ.
ಓಕೆ.
ಶುಕ್ರವಾರ ರಜಾ ನಾಲ್ಕು ಶೋನು ಸಿನಿಮಾಗಳು ನೋಡ್ಕೊಂಡ್ ಬರ್ತಾ ಇದ್ವಿ. ಒಂದ್ ಈ ಸಿನಿಮಾ, ಒಂದ್ ಈ ಸಿನಿಮಾ, ಒಂದ್ ಈ ಸಿನಿಮಾ, ಒಂದ್ ಈ ಸಿನಿಮಾ ಮಿಕ್ಸ್ ನೋಡ್ಕೊಂಡ್ ಬಂದ್ಬಿಡ್ತಿದ್ವಿ.
ಓಕೆ.
ಹಂಗಾಗಿ ಸ್ವಲ್ಪ ಅದೆಲ್ಲ ತಲೆದಿರೋದು. ಹಂಗಾಗಿ ನಾ ಅದನ್ನೆಲ್ಲ ನೋಡಿ ನೋಡಿ ಆಕ್ಟಿಂಗ್ ಕಲ್ತಿರೋದು.
ಅಂದ್ರೆ ನಿಮ್ಗೆ ಆಲ್ಮೋಸ್ಟ್ ಫೇವರೇಟ್ ಅಂತಂದ್ರೆ ಯಾರು ಹೀರೋ ಅಲ್ಲಿ?
ಹೀರೋ ಅಲ್ಲಿ ಹೆಸರು ಹೇಳ್ಬಿಡ್ಲಾ?
ಹೇಳಿ.
ನಿಜ ಹೇಳ ಸುಳ್ಳು ಹೇಳ?
ಎರಡು ಹೇಳಿ.
ಹಂಡ್ರೆಡ್ ಪರ್ಸೆಂಟ್ ಡಿ ಬಾಸ್ ನಮ್ಗೆ.
D boss.
ಓಕೆನಾ? ಎಲ್ಲರೂ ಇವಾಗ ನಾ ಅವ್ರ ಬಾಸ್ ಇವ್ರ ಬಾಸ್ ಅದು ಇದು ಅಂತ ವಿಡಿಯೋಗಳು ಮಾಡಾಕ್ತಾರೆ.
ಹೌದು.
ಅದು ನಾನು ಆ ಥರ ಇಲ್ಲ. ನಂದು ನಂದು ಯಾವ ಥರ ಗೊತ್ತಾ, ಹೋಟೆಲ್ ಪೇಡ್ ತೊಳಿತಿರ್ಬೇಕಂದ್ರೂ ನನ್ನ ಫ್ಯಾನು. ಇವಾಗ ವಿಡಿಯೋಗಳು ನೋಡ್ಕೊಂಡು ಫ್ಯಾನ್ ಅದನ್ನಲ್ಲ ನಾನು. ಅವ್ರೇನೋ ಜೈಲಲ್ಲಿ ಇದಾರೆ ಅಂತ ದೊಡ್ಡ ನಾನು ಹೇಳ್ತಾ ಇಲ್ಲ, ಇದೇ ಸತ್ಯ. ಡೈರೆಕ್ಟ್ರಲ್ಲಿ ಬಂದ್ಬಿಟ್ಟು ಉಪೇಂದ್ರ ಅವರೇ.
ಉಪೇಂದ್ರ ಅವರು. ಹಾಗಾಗಿ ಉಪೇಂದ್ರ ಅವ್ರದ್ದು ಜಾಸ್ತಿ ನೀವು ಒಂದು ಸಾಂಗ್ಗಳಿಗೆಲ್ಲ ಇದನ್ನೆಲ್ಲ ಮಾಡ್ತಾ ಇರ್ತೀರಾ.
ಹೌದು
ಆ, ಜನಗಳೆಲ್ಲ ಹೇಗ್ ನೋಡ್ತಾರೆ ಅಂತ ನಿಮ್ಮ ಓಕೆ ಮನೆ ಹತ್ರ ಅಂದ್ರೆ ಈ ಹೋಟೆಲ್ ಇದೆ ಅಲ್ವಾ, ಅಲ್ಲಿ ಇರೋರೆಲ್ಲ ಹೇಗ್ ನೋಡ್ತಾರೆ ನಿಮ್ಮನ್ನ ಅಂತ?
ಸರ್. ಅಲ್ಲಿರೋರು ಏನಂತಂದ್ರೆ ಅಲ್ಲಿ ದಿನನಿತ್ಯ ನೋಡಿ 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 ಏನಂದ್ರೆ ಅವ್ರಿಗೆ ಬೋರ್ ಹೊಡೆದ್ಬಿಟ್ಟಿರ್ತದೆ, ಅವ್ರಿಗೆ ಏನ್ ಅನ್ಸಲ್ಲ. ಅದೇ ನಮ್ಮ ಏರಿಯಾ ಬಿಟ್ಟು ಹೊರಗಡೆ ಹೋಗ್ತೇವೆ, ಕಬಾಬ್ ಬರ್ತಾವ ನೋಡ ಅಲ್ಲಿ ಉಸ್ತಾನ್ ಮಗ ಅಂತಾರೆ.
ಓಕೆ.
ಹಂಡ್ರೆಡ್ ಪರ್ಸೆಂಟ್ ಹಿಂಗೆ ಹೇಳೋದು. ನನಗೆ ತುಂಬಾ ಜನ ಹೇಳಿದ್ದಾರೆ. ಯಾಕೆಂದ್ರೆ ನಮ್ಮ ಏರಿಯಾದಲ್ಲಿ ಇರೋವಾಗ ನನ್ನ ಮಗ ಇದು ಕಾಮನ್ ಇದು.
ಹೌದು.
ಹಂಗೆ.
ಓಕೆ, ನೆಕ್ಸ್ಟ್ ಇನ್ನು ಆ, ಈಗ ಆಲ್ರೆಡಿ ನೀವು ಸುಮಾರು ಮೂವಿಗಳೆಲ್ಲ ಮಾಡಿದೀನಿ ಅಂತ ಹೇಳಿದ್ರಿ.
ಓಕೆ
ಓಕೆ, ಇನ್ನು ಯಾರ್ಯಾರ ಜೊತೆಗೆ ಮೂವಿಗಳು ಮಾಡ್ಬೇಕಂತ ಒಂದು ಆಸೆ ಇದೆ ಅಂತ?
ಸರ್, ಸಿಕ್ಕಿದ ಅವಕಾಶನ ಕಳ್ಕೊಂಬಾರ್ದು ನನ್ನ ಅನಿಸಿಕೆ.
ಹೌದು.
ಚಿಕ್ಕವರಾದ್ರೂ ಸರಿ ದೊಡ್ಡವರಾದ್ರೂ ಸರಿ, ಒಂದು ಸ್ಟಾರ್ ಲೆವೆಲ್ಗೆ ಹೋದ್ರು ಸರಿ, ಸಿಕ್ಕಿದ್ನ ಬಿಡಬಾರ್ದು, ಹೋಗಿ ತಿನ್ಬಿಡ್ಬೇಕು.
ಹೌದು. ಹೌದು.
ಹೊಟ್ಟೆ ಹಸ್ಕೊಂಡಿರೋನ್ಗೆ ಅಳ್ಸೋಗಿರೋದು ಕೊಟ್ಟರು ಸರಿ ತಿನ್ನೋದೆ. ನಾನು ಆ ಥರ ಕೆಟ್ಟಕ್ಕೆ
ಹೌದು. ಯಾವ ಸಿಗುತ್ತೆ ಅದು ಮಾಡ್ತೀರಾ?
ಯಾವ ಸಿಗುತ್ತೆ ಅದು ಮಾಡ್ತಾ ಇರ್ತೀನಿ.
Okay, ಇಲ್ಲಿವರೆಗೂ ರಿಲೀಸ್ ಆಗಿರೋದಂದ್ರೆ ಯಾವ್ದಾವ್ದೆಲ್ಲ ಆಗಿದೆ ನಿಮ್ಮ?
ಸರ್, ರಿಲೀಸ್ ಆಗಿರೋದು ಬಂದ್ಬಿಟ್ಟು ಲೀಲಾ ಅಂದ್ಬಿಟ್ಟು ಒಂದು ರಿಲೀಸ್ ಆಗಿದೆ, ನಮ್ಮೂರಲ್ಲಿ ಒಂದು ಲವ್ ಸ್ಟೋರಿ ಅಂತ ರಿಲೀಸ್ ಆಗಿದೆ, ಮತ್ತೆ ಬೀಗ ಅಂದ್ಬಿಟ್ಟು ಒಂದು ಸಿನಿಮಾ ರಿಲೀಸ್ ಆಗಿದೆ, ಆ ಮತ್ತೆ ಕರ್ನಾಟಕ ಕಣ್ಮಣಿ ಅಂದ್ಬಿಟ್ಟು ಲಾಸ್ಟ್ ಟೈಮ್ ಒಂದು ರಿಲೀಸ್ ಆಯ್ತು.
ಓಕೆ.
ಸಣ್ಣ ಪುಟ್ಟ ಅವು ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ.
ಅಲ್ಲೇ ಒಂದೊಂದು ಚಿಕ್ಕ ಚಿಕ್ಕ ರೋಲ್ ಎಲ್ಲ ಮಾಡ್ತಾ ಇರ್ತೀರ.
ಒಂದು ಚಿಕ್ಕ ಚಿಕ್ಕದು ಅಲ್ಲೇ. ಆ ನಮ್ಮೂರಲ್ಲಿ ಒಂದು ಒಂದು ಸಿನಿಮಾ ಅಂದ್ಬಿಟ್ಟು ಅದ್ರಲ್ಲಿ ಮೇಜರ್ ಆಗಿ ಮಾಡಿದ್ದೆ ಸರ್. ಅದ್ರಲ್ಲಿ ಹುಚ್ಚನ್ ಪಾತ್ರ ಸಿನಿಮಾ ಹೋಗ್ಲಿಲ್ಲ ಅಷ್ಟೇ.
ಓಕೆ. ಅಷ್ಟೊಂದು ಏನಪ್ಪಾ ಅಂತಂದ್ರೆ ನೀವು ಕಬಾಬಲ್ಲಿ ಡೈರೆಕ್ಟ್ ಕೈ ಹಾಕ್ತೀರಲ್ವಾ, ಅದು ಹೇಗೆ ಅಂತ, ಅಷ್ಟು ಬಿಸಿ ಎಣ್ಣೆಯಲ್ಲಿ ಹೇಗೆ ಕೈ ಹಾಕ್ತೀರಾ ಅಂತ?
ಹ್ಮ್ ನಾನು ನಿಮ್ಗೆ ಅವಾಗಲೇ ಒಂದು ಹೇಳ್ದೆ, ಏನ್ ಹೇಳ್ರಿ, ನಾನು ನನ್ನ ಫೀಲಿಂಗ್ಸ್ ಅಲ್ಲಿ ಕೆಲವೊಂದು ಹಾಡುಗಳಲ್ಲಿ ತೋರಿಸ್ಬಿಟ್ಟಿರ್ತೀನಿ ಅಂತ ಹೇಳಿದ್ನಲ್ಲ.
ಹೌದು. ಹೌದು.
ನಾನು ಆಲ್ಮೋಸ್ಟ್ ನಮ್ಮ ಅಮ್ಮನ ನೆನಪಾದಾಗೆಲ್ಲ ನಾನು ಏನೋ ಒಂದು ಮಾಡ್ತಾ ಇರ್ತೀನಿ, ಅದೇ ನಂದು ಅದು ಪ್ರಯೋಗ.
ಓಕೆ.
ಆ ನೋವನ್ನ ನಾನು ಯಾರ ಹತ್ರ ಹೇಳ್ಕೊಳಕ್ಕಾಗಲ್ಲ. ಹೇಳಿದ್ರೆ ಈ ಒಂದು ಯಾವ್ದು ಕತೆ ಬಿಡು, ಈ ಒಂದು ಇದೇ ಇದು ಅಂತ ಹೇಳ್ತಾ ಇರ್ತಾರೆ.
ಹೌದು.
ನಾನು ಯಾರ ಹತ್ರ ಹೇಳ್ಕೊಂಡ್ಲಿ? ಈಗ ಸಂಬಂಧಿಕರ ಹತ್ರ ಹೇಳೋಣ ಅಂದ್ರೆ ಸಂಬಂಧಿಕರು ಎಲ್ಲ ಸ್ವಲ್ಪ ಸ್ವಲ್ಪ ದೂರ ಇದ್ದಾರೆ. ಒಬ್ಬರು ದೊಡ್ಡಮ್ಮ ಇದ್ದಾರೆ, ಒಂದ್ ಅಕ್ಕ ಇದ್ದಾರೆ. ಆ ಅಕ್ಕನಿಗೆ ಅವಳಿಗೂ ತಂದೆ ತಾಯಿ ಇಲ್ಲ, ಮಕ್ಳು ಅವಳ ಫ್ಯಾಮಿಲಿ ಅವಳು ನೋಡ್ಕೊಂಡಿದ್ದಾಳೆ. ಅವಾಗ ಫೋನ್ ಮಾಡ್ತಾರೆ. ದೊಡ್ಡಮ್ಮ ಒಬ್ರು ಇದ್ದಾರೆ, ಅವ್ರಿಗೆ ಮಕ್ಳಿಲ್ಲ, ಕಮಲಮ್ಮ ಅಂದ್ಬಿಟ್ಟು ಅವ್ರ ಹೆಸರು.
ಹ್ಮ್.
ಅವರೇ ನಮ್ಗೆಲ್ಲ ಸ್ಪಂದಿಸ್ತಾ ಇರೋದು. ಅವರೇ ಕಷ್ಟದಲ್ಲಿ ಇರ್ಬೇಕಾದ್ರೆ ನನ್ ಕಷ್ಟ ತಗೊಂಡಾಗ ಅವ್ರಿಗೆ ಹೇಳಿದ್ರೆ ಹೆಂಗ್ ಹೇಳಿ? ನನ್ನ ಕಷ್ಟನ ನನ್ನ ದುಃಖನ ನಾನು ತೋರ್ಸ್ಕೊಂತೀನಿ ಅಷ್ಟೇ.
ಓಕೆ.
ಈಗ ಒಬ್ರಿಗೆ ಹೋಗಿ ಹೊಡೆದ್ಬಿಟ್ರೆ ಅದು ತಪ್ಪಾಗ್ಬಿಡುತ್ತೆ.
ಹೌದು.
ನಾನ್ ಮಾಡೋ ಕೆಲಸದಲ್ಲೇ ಅದು ಜನಗಳಿಗೆ ತಪ್ಪ ಅನ್ಸುತ್ತೋ ಕೆಟ್ಟದ ಅನ್ಸುತ್ತೋ ನನಗೆ ಗೊತ್ತಿಲ್ಲ.
ಹೌದು.
ನಾನ್ ಮಾಡೋದನ್ನ ಕರೆಕ್ಟಾಗಿ ಮಾಡ್ಬಿಡ್ತೀನಿ ಅಷ್ಟೇ.
ಅಂದ್ರೆ ಯಾರಿಗೂ ತೊಂದರೆ ಕೊಡ್ಬಾರ್ದು, ನಮ್ಮ ಇದ್ರಲ್ಲಿ ನಾವ್ ಇರ್ಬೇಕು.
ನಾವಿರ್ಬೇಕು ಅನ್ನೋದೇ ಕಾನ್ಸೆಪ್ಟ್ ಅಷ್ಟೇ, ಬೇರೆ ಇನ್ನೇನಿಲ್ಲ.
ಓಕೆ, ಅಂದ್ರೆ ಫ್ಯಾಮಿಲಿ ಅಂದ್ರೆ ನಿಮ್ಮಿಂದ ದೂರ ಇದೆ ಅಂತ ಹೇಳ್ತೀರಾ?
ಫ್ಯಾಮಿಲಿ ಅಂದ್ರೆ ಸರ್, ನಮ್ ತಂದೆ ತಾಯಿ ಇರ್ಬೇಕಾದ್ರೆ ಎಲ್ಲ ದೂರ. ಯಾಕಂದ್ರೆ ಅಪ್ಪ ಅಮ್ಮ ಇರ್ಬೇಕಾದ್ರೆ ಅಪ್ಪ ಅಮ್ಮ ಇರೋರೇ ಮಕ್ಳುಗಳು ಬೆಳೆಯೋದು ತುಂಬಾ ಕಷ್ಟ.
ಹೌದು.
ಯಾರು ಇಲ್ದಿರೋದು, ನಾನು ಇಲ್ಲಿವರೆಗೆ ಬಂದು ನಿಂತಿರೋದೇ ಬದುಕಿ ನಿಮ್ಮ ಹತ್ರ ಮಾತಾಡಿದ್ರೆ ದೊಡ್ಡ ವಿಷಯ. ನಾನು ತುಂಬಾ ಹಾಳಾಗೋಗ್ಬಿಟ್ಟಿದೆ, ತುಂಬಾ ಹಾಳಾಗೋಗ್ಬಿಟ್ಟಿದೆ. ಇವಾಗ ಒಂದ್ ಮಟ್ಟಿಗೆ ಒಂದ್ ಮನುಷ್ಯ ಪರವಾಗಿಲ್ಲಪ್ಪ ಇವನು ಚೆನ್ನಾಗಿದ್ದಾನೆ ಅನ್ನೋದ್ ಮಾತ್ರಕ್ಕೆ ನಾವೇನ್ ಕೋಟಿಗಳು ಸಂಪಾದನೆ ಮಾಡಿಕ್ಕಿಲ್ಲ. ನಾನ್ ಬದುಕಕ್ಕೆ ಎಷ್ಟು ಬೇಕಷ್ಟೇ, ತಿನ್ನಕ್ ಮೂರೊತ್ತು ತಿನ್ನಕ್ ಏನ್ ಬೇಕು ಅಷ್ಟೇ, ಅಷ್ಟ್ ಸಾಕಷ್ಟೇ.
ಹೌದು, ಅಷ್ಟಿದೆ ಸಾಕಂತ. ಓಕೆ, ಅಂದ್ರೆ ಈಗ ಭದ್ರಾವತಿಯಿಂದ ಬಂದ್ರಿ ಅಂತ ಹೇಳಿದ್ರಲ್ವಾ, ಅಲ್ಲಿ ಯಾರಾದ್ರೂ ಫ್ರೆಂಡ್ಸ್ ಏನಾದ್ರು ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರಾ ಅಥವಾ ಹೇಗೆ ಅಂತ?
ಹಾ ಸರ್, ಒಂದ್ ಹತ್ತು ಜನ ಇದಾರೆ ಸರ್ ಕಾಂಟ್ಯಾಕ್ಟ್ ಅಲ್ಲಿ. ಅವಾಗ ಹೋಗ್ ಬರ್ತೀನಿ, ಸಂಬಂಧಿಕರೆಲ್ಲ ಹುಡುಕದ್ನಲ್ಲ, ಅವಾಗ ಹೋಗಿ ಸ್ವಲ್ಪ ಫ್ರೆಂಡ್ ಆಗಿರೋರೆಲ್ಲ ಇದಾರೆ, ಒಂದ್ ಅಷ್ಟು ಜನ ಇದಾರೆ.
ಓಕೆ ಓಕೆ, ಅಂದ್ರೆ
ಒಂದಷ್ಟು ಜನ ಹೋದೆ, ಯಾವಾಗ್ಲೂ ಕಾಲ್ ಮಾಡ್ತಾರೆ, ಕಾಲ್ ಮಾಡಿ ಮಾತಾಡ್ತಾರೆ, ಹೆಂಗಿದೆ ಹಂಗೆ ಹಿಂಗೆ ಅಂತ. ಅಭಿ ಅಭಿ ಅಂದ್ಬಿಟ್ಟು ಒಬ್ಬ ಇದ್ದಾನೆ, ರಂಜಿತ್ ಅಂತ ಒಬ್ಬ ಇದ್ದಾನೆ, ಇದಾರೆ ಇನ್ನು ಹುಡುಗರು ಇದಾರೆ, ತುಂಬಾ ಜನ ಇದಾರೆ.
ಓಕೆ,
ಮತ್ತೆ ತುಂಬಾ ಜನ ಇದಾರೆ ಹುಡುಗರು.
ಅವರೆಲ್ಲ ಹೇಗೆ ಇವಾಗೆಲ್ಲ ಹೇಗೆ ನೋಡ್ತಾರ ಅಂತ ಅವರೆಲ್ಲ?
ಏ ನನ್ನೆಲ್ಲ ಹುಚ್ಚ ಅಂತಾನೆ ಕರೀತಾರೆ ಸರ್. ಏ ಹುಚ್ಚ ನಮ್ಮ ಅದೇ ಅಭಿ ಅಂತ ಹೇಳಿದ್ನಲ್ಲ, ಅವ್ನ್ ಸ್ವಲ್ಪ ಗುರು ಮಾಡು, ಏನೋ ಒಂದ್ ಆಗುತ್ತೆ ಮಾಡು ಮಾಡು ಅಂತಂತ ಹೇಳಿ ಸಪೋರ್ಟ್ ಮಾಡ್ತಾರೆ.
ಓಕೆ.
ಊರ್ ಕಡೆನೂ ಕೆಲವೊಂದು ಹುಡುಗರು ಇದಾರೆ, ಸಂಬಂಧಿಕರೇ ಕೆಲವರೆಲ್ಲ ನಾನು ಮಾತಾಡ್ತಾರಲ್ಲ, ಇವಾಗ ಸ್ವಲ್ಪ ಮಾತಾಡಿಸ್ತಾರೆ, ಹೆಂಗಿದ್ಯಪ್ಪ ಚೆನ್ನಾಗಿದ್ಯಾ ಆರಾಮ ಹಂಗೆ ಹಿಂಗೆ ಅಂತ.
ಹ್ಮ್
ಯಾರು ಇಲ್ದಿರೋ ಚೆನ್ನಾಗಿದ್ಯಲ್ಲ ಪರವಾಗಿಲ್ಲ ಬಿಡು ಅಂತ ಖುಷಿ ಪಡ್ತಾರೆ.
ಅಂದ್ರೆ ದುಡ್ಡಿದ್ರೆ ಮಾತ್ರ ಸಂಬಂಧಿಕರು ಅಂತನಾ ಅಥವಾ ಹೇಗೆ ಅಂತೀರಾ?
ಸರ್ ದುಡ್ಡಿದ್ರು ಸಂಬಂಧಿಕರು ಬೇಕು, ದುಡ್ಡಿಲ್ಲ ಅಂದ್ರೂ ಸಂಬಂಧಿಕರು ಬೇಕು. ಯಾಕೆಂದ್ರೆ ಹೇಳಿದ್ರೆ ಒಂದ್ ಒಳ್ಳೇದು ಕೆಟ್ಟದಕ್ಕೆ ಸಂಬಂಧಿಕರು ಬೇಕೇ ಬೇಕು.
ಹೌದು.
ಈಗ ನಾವು ನಾನೇನೋ ಒಂದು ಕುಡ್ದ ನಿಷೇಧಲ್ಲಾಗ್ಲಿ, ಏನೋ ಒಂದು ಕೋಪದಲ್ಲಾಗ್ಲಿ ಏನೋ ಒಂದು ಹೇಳ್ಬಿಡ್ತೀನಿ ಅನ್ಬಿಟ್ಟು, ನಾ ಹೇಳಿದೀನಿ ಆಲ್ರೆಡಿ, ತುಂಬಾ ಸತಿ ಹೇಳಿದೀನಿ, ಓಪನ್ ಆಗಿ ಹೇಳ್ತೀನಿ ಅಂದ್ರೆ ಸಂಬಂಧಿಕರೆಲ್ಲ ಸುಳ್ಳು, ದೋಸ್ತಿಗಳೆಲ್ಲ ದೇವ್ರ ಕೊಟ್ಟ ಮಕ್ಳು ಅಂತ ಹೇಳೇ ಬಿಟ್ಟಿದ್ದೀನಿ ನಾನು.
ಹೌದು.
ಅಂದ್ರೆ ಏನಕ್ಕಂತ ಹೇಳಿದ್ರೆ, ನಾನ್ ಕುತ್ಕೊಂಡು ಅದನ್ನ ಹೇಳಿದ್ಮೇಲೆ ನಾನು ಕುತ್ಕೊಂಡು ಅದನ್ನ ಯೋಚನೆ ಮಾಡಿದ್ರೆ ಈ ಕಡೆ ಕೆಟ್ಟದ್ ಮಾಡಿದ್ರು ಬೇಕು, ಒಳ್ಳೇದ್ ಮಾಡಿದ್ರು ಬೇಕು.
ಹೌದು.
ಈಗ ನಾನ್ ಸತ್ತಾಗ ನನಗೆ ಹೂವಿನಾರ ಹಾಕ್ತಾರ ಹಾಕಲ್ವ ನನಗ್ ಗೊತ್ತಿಲ್ಲ, ಅರ್ಥ ಆಯ್ತಾ?
ಹೌದು.
ಯಾರು ನೀವೇ ಬಂದ್ ಹಾಕ್ತಿರೋ ಇಲ್ಲ ನಾನ್ ನೋಡಕ್ಕೆ ಇರೋಲ್ಲ ನಾನು, ಅರ್ಥ ಆಯ್ತಾ? ಸ್ವಲ್ಪ ನನ್ನ ಮಕ್ಳು, ನನ್ನ ಹೆಂಡತಿ ಮಕ್ಳು, ನನ್ನ ಹೆಂಡತಿ ಮಕ್ಳಿಗೆ ಸಮಾಧಾನ ಹೇಳಕ್ಕಾದ್ರೂ ಬೇಕಲ್ಲ, ಕರೆಕ್ಟಾ?
ಹೌದು, ಬೇಕೇ ಬೇಕು.
ನನ್ನ ಫ್ರೆಂಡ್ಸ್ ಅಂದ್ರೆ ಹೆಂಗಂದ್ರೆ, ಫ್ರೆಂಡ್ಸ್ ಬಂದು ನನ್ನ ಕಷ್ಟ ಸುಖ ನೋಡ್ಬೋದು, ನನ್ನ ಹೆಂಡತಿ ಮಕ್ಳಿಗೆ ಒಂದ್ ಐವತ್ತು ಸಾವಿರ ಲಕ್ಷಣ ಕೊಡ್ಬೋದು, ಏನೋ ಮಾಡ್ಕೊಂಡು ಹೋಗ್ರಿ ಅಂತ ಹೇಳ್ಬಿಟ್ಟು. ಸಂಬಂಧಿಕರು ಹಂಗಲ್ವಲ್ಲ, ಒಂದ್ ದೇವ್ರ ಕೆಲಸ ಆಗ್ಲಿ ಯಾವ ಒಳ್ಳೇದು ಕೆಟ್ಟದ್ದು ಬೇಕೇ ಬೇಕಲ್ಲ, ಇದಕ್ಕಾದ್ರೂ ಸಂಬಂಧಿಕರು ಬೇಕು. ಸಂಬಂಧಿಕರನ್ನ ದೂರ್ತೀವಿ ದೂರ್ತೀವಿ, ಆದ್ರೆ ಸಂಬಂಧಿಕರು ದೂರದ್ರಲ್ಲೂ ಒಂದು ಅರ್ಥ ಇದೆ, ನಾವು ಮಾಡ್ಕೊಳೋದ್ರಲ್ಲೂ ಒಂದು ಅರ್ಥ ಇದೆ.
ಓಕೆ.
ಅದು ದುಡ್ಡಿನ ಮೇಲೆ ಆಗುತ್ತೋ ಇಲ್ಲ ಮನುಷ್ಯ ವ್ಯಕ್ತಿತ್ವದ ಮೇಲೆ ಆಗುತ್ತೋ ಗೊತ್ತಿಲ್ಲ.
ಓಕೆ, ಲೈಫಲ್ಲಿ ಒಂದು ಕೆಟ್ಟ ಘಟನೆ ಅಂತಂದ್ರೆ ಯಾವ್ದು ಅಂತೀರಾ?
ಕೆಟ್ಟ ಘಟನೆ ಅನ್ಸ ನಾನು ಫುಟ್ಪಾತಲ್ಲಿ ಮಲಗಿರೋದು, ಮತ್ತೆ ಪೇಪರ್ ಆಡ್ಸಿರೋದು, ನನ್ನ ಜೀವನನೇ ಕೆಟ್ಟ ಘಟನೆನೇ.
ಹ್ಮ್
ಈ ಪ್ರೆಸೆಂಟ್ ವರ್ಗೂ ಕೆಟ್ಟದಾಗೆ ಇರೋದು ನನ್ಗೆ, ಒಳ್ಳೇದಾಗ ಏನಿಲ್ಲ.
ಓಕೆ,
ಈ ಪ್ರೆಸೆಂಟ್ ವರ್ಗೂ ಕೆಟ್ಟದಾಗೆ ಇದೆ, ಇನ್ ಮುಂದಕ್ಕೆ ಏನಾಗುತ್ತೆ ಗೊತ್ತಿಲ್ಲ.
ಅಂದ್ರೆ ಈಗ ತುಂಬಾನೇ ಒಂದು ಶ್ರಮ ಪಟ್ಟು ಇನ್ನೂ ಕೂಡ ಶ್ರಮ ಪಡ್ತಾ ಇದ್ದೀರಾ ಲೈಫಲ್ಲಿ.
ಇನ್ನು ಸಾರ್ ಎಲ್ಲಿವರೆಗೂ ಕರ್ಕೊಂಡೋಗುತ್ತೋ ಹೋಗ್ತಾನೆ ಇರ್ತೀನಿ.
ಹ್ಮ್
ಕೈಯಲ್ಲಿ ರಕ್ತ ಕರೆಕ್ಟಾಗಿ ಇರೋವರೆಗೂ, ಪ್ರೆಸರ್ ಇರೋವರೆಗೂ ಹೋಗ್ತಾನೆ ಇರ್ತೀನಿ. ನಿಂತೋಯ್ತಂದ್ರೆ ಏನು ಮಾಡೋಕ್ಕಾಗಲ್ಲ.
ಹೌದು.
ಸ್ಟ್ರಗಲ್ ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ ಸ್ಟ್ರಗಲ್ ಹಾಕ್ಲೇಬೇಕಾ?
ಹ್ಮ್ ಹಾಕ್ಲೇಬೇಕು.
ಲೈಫಲ್ಲಿ ಯಾರಿಗಾದ್ರೂ thanks ಹೇಳ್ಬೇಕು ಅಂತಂದ್ರೆ ಯಾರಿಗೆ ಹೇಳ್ತೀರಾ ಸರ್?
ನನಗೆ ಅನ್ನ ಹಾಕಿರೋರು ಸರ್, ನನಗೆ ಅನ್ನ ಹಾಕಿರೋರ್ಗು, ನಾನು ಪ್ರೀತಿ ಮಾಡೋ ಜನಗಳಿಗೆ, ನನಗೆ ಯಾರ್ಯಾರ ಮನೇಲಿ ಒಂದು ಮರ್ತೋಗಿರ್ತೀನಿ, ಹೆಸರು ಹೇಳಲ್ಲ ನಾನು, ಹೆಸರು ಗೊತ್ತೂ ಇಲ್ಲ ನನಗೆ. ಕೆಲವರೆಲ್ಲ ತುಂಬಾ ಜನ ಮನೇಲಿ ಅನ್ನ ತಿಂದಿದ್ದೀನಿ. ಫ್ರೆಂಡ್ಸ್ ಆಗ್ಲಿ, ಮತ್ತೆ ನಾನು ಕೆಲಸ ಮಾಡೋ ಜಾಗದಲ್ಲಾಗ್ಲಿ, ನನ್ನ ಕಸ್ಟಮರ್ ಆಗ್ಲಿ, ಮತ್ತೆ ಬೀದಿ ವ್ಯಾಪಾರಗಳಿಗಾಗ್ಲಿ, ಹೊಟ್ಟೆ ಹಸು ಅಂದಾಗ ತುಂಬಾ ಜನ ಅನ್ನ ಹಾಕಿದ್ದಾರೆ. ಬೀದಿ ವ್ಯಾಪಾರಗಳು ಅಂತ ಕೀಳಾಗಿ ನೋಡ್ತಾರೆ ತುಂಬಾ ಜನ. ಯಾರು ದಯವಿಟ್ಟು ನೋಡಕ್ ಹೋಗ್ಬೇಡ್ರಿ. ಹೊಟ್ಟೆ ಹಸು ಅಂದಾಗ ಸ್ವಲ್ಪ ಒಂದ್ ತುತ್ತು ಅನ್ನ ಹಾಕೋದು ಬೀದಿ ವ್ಯಾಪಾರಗಳೇ.
ಹೌದು.
ಸಂಬಂಧಿಕ ಮನೆಗೆ ಕೆಲವರು ಹೋಗಕ್ ನಾಚಿಕೆ ಬೀಳ್ತಾರೆ. ನಾನು ನಂದೊಂದು ಸ್ವಭಾವ ಏನ್ ಗೊತ್ತಾ ಸರ್, ಹೊಟ್ಟೆ ಹಸಿತಾವ ಕೇಳ್ಬಿಡ್ತೀನಿ ಸರ್ ನಾನು, ನಾಚ್ಕೊಳ ಅಣ್ಣ ಹೊಟ್ಟೆ ಹಸಿತ ಒಂದ್ ಸ್ವಲ್ಪ ಏನಾದ್ರು ಇದ್ರೆ ಕೊಡೋಣ, ಇದು ನನ್ನ ಪಾಲಿಸಿ.
ಹ್ಮ್ ಹೌದು. ಅಂದ್ರೆ ಈಗ ಮ್, ಆ, ನಿಮ್ ಹೋಟ್ಲಿಂದಾನೇ ಎಷ್ಟೋ ಜನ ಹಸ್ಕೊಂಡು ಬರ್ತಿರ್ತಾರೆ ಅಂತಾನೆ.
ನಮ್ಮ ಹೋಟ್ಲಲ್ಲಿ ಹಸ್ಕೊಂಬರೋದಕ್ಕೆ ನಾನು ಬರೀ ಕಬಾಬ್ ಮಾತ್ರನೇ ಮಾಡೋದು, ಬರೀ ಕಬಾಬ್ ಮಾತ್ರ.
ಓಕೆ.
ರೈಸ್ ಗೀಸ್ ಇತ್ತಂದ್ರೆ ಕೇಳ್ತಾರೆ ಸರ್, ಒಂದ್ ಪೀಸ್ ಎರಡು ಪೀಸು ಕೊಡು ಅಂತ ಕೇಳ್ತಾರೆ.
ಹಾ
ಅದೆಲ್ಲ ಏನು ಗೊತ್ತಾಗಲ್ಲ.
ಓಕೆ.
ಅದು ಅದೇನೋ ಹೇಳ್ತಾರಲ್ಲ, ನಾವು ಹಿಂಗ್ ಮಾಡಿದ್ ಹಿಂಗ್ ಬಂದೇ ಬರುತ್ತಂತೆ, ಹೆಂಗೋ ಒಂದ್ ಕಡೆ ಬರುತ್ತಂತೆ.
ಹೌದು.
ಅದೇ ಅದೇ ನನ್ನನ್ನು ಇವತ್ತವರೆಗೂ ಕಾಪಾಡ್ಕೊಂಡು ಹೋಗ್ತಾ ಇದೆ, ಅದ್ ಮಾತ್ರ ಸತ್ಯ.
ಓಕೆ, ಇದು ನಿಮ್ಮ ಒಂದು ಹೇರ್ ಸ್ಟೈಲ್ ಎಲ್ಲ ಡಿಸೈನ್ ಡಿಸೈನ್ ಆಗಿ ಮಾಡ್ತಾ ಇರ್ತೀರಾ ಅದು?
ಡಿಸೈನ್ ಡಿಸೈನ್ ಅಂದ್ರೆ ರೀಲ್ಸ್ಗೋಸ್ಕರನೇ ಕೆಲವೊಂದೆಲ್ಲ ಮಾಡ್ತಾ ಇರ್ತೀನಿ.
ಓಕೆ, ಅಂದ್ರೆ ರೀಲ್ಸ್ ಅಲ್ಲಿ ಈ ತರ ಎಲ್ಲ ಇದ್ರೆ ಸ್ವಲ್ಪ ಜನ ನೋಡ್ತಾರ ಅಂತನಾ ಅಥವಾ ಹೇಗೆ?
ನನ್ನ ಹಾಬಿ ಸರ್ ಅದೇ, ಆ ಉಪೇಂದ್ರ ಅವ್ರದ್ದು ಅಂತ ಹೇಳಿದ ನನಗೆ, ಅದೊಂದು ಹಾಬಿ ನನಗೆ.
ಓಕೆ.
ನಾನು ಮಾಡ್ಬೇಕಾ ಮಾಡ್ಬೇಕು, ಬೇಡವಾ ಬೇಡವಾ.
ಹ್ಮ್
ಕೆಲವೊಬ್ರು ಬಾಣ್ಲಿ ಅಂತಾರ, ಅನ್ಕೋ ಹೋಗು ಏನೋ.
ಹ್ಮ್ ಬಟ್ ಚೆನ್ನಾಗಿರುತ್ತೆ ನಿಮ್ದೆಲ್ಲ, ಅದು ಒಂಥರ ಫುಲ್ಲು ಕಲರಿಂಗ್ ಎಲ್ಲ ಮಾಡಿಸಿ.
ಅದರಿಂದ ಒಂದ್ ಎರಡು ಸಿನಿಮಾ ಆಫರ್ ಸಿಕ್ತು ಸರ್. ಜನ ಹಂಗ ಅನ್ನೋರು, ಅದರಿಂದ ಒಂದ್ ಎರಡು ಸಿನಿಮಾ ಆಫರ್ ಸಿಕ್ತು, ಮಾಡಿದೆ. ದೊಡ್ಡ ಸಿನಿಮಾ ಪ್ಯಾನ್ ಇಂಡಿಯಾ ಮೂವಿನ ಒಂದ್ ಮಾಡ್ಕೊಂಡ್ ಬಂದೆ, ಬಘೀರ ಅಂತ ಮಾಡ್ಕೊಂಡ್ರೆ ಸಂಬಂಧಿಕರು ನನಗೆ ಬೇಡ ಅನ್ಸುತ್ತೆ.
ಓಕೆ. ಓಕೆ.
ನನ್ನನ್ನು ನನಗೆ ಕೆಲವೊಂದನ್ನ ಯೋಚನೆ ಮಾಡಿದ್ರೆ ಸಂಬಂಧಿಕ ಬೇಕು ಅನ್ಸುತ್ತೆ. ಯಾಕಂದ್ರೆ ನನ್ನನ್ನು ಆ ದಾರಿಗೆ ತಪ್ಪು ದಾರಿಗೆ ಹೋಗೋಕ್ಕಿಂತ ಮುಂಚೆ, ನಾನು ಈ ಕಡೆ ಬರೋಕ್ಕಿಂತ ಮುಂಚೆ ಅವ್ರು ನನ್ನ ಕರೆಕ್ಟಾಗಿ ನೋಡ್ಕೊಂಡ್ಬಿಟ್ಟಿದ್ರೆ ನಾನು ಹಿಂಗ್ ಬರ್ತಾ ಇರ್ಲಿಲ್ಲ, ನಾನು ಇಷ್ಟು ನೋವು ತಗೊಂತಿರ್ಲಿಲ್ಲ, ನಾನು ಯಾರು ಅಂದ್ರೂ ಈಗ ಗೊತ್ತಾಗ್ತಾ ಇರ್ಲಿಲ್ಲ.
ಹೌದು.
ಅವ್ರ ಕೈ ಬಿಟ್ಟಿದ್ದಕ್ಕೆ ನಾನು ಇಲ್ಲಿವ್ರು ಬಂದೆ. ಅವ್ರು ಅವತ್ತು ನನಗೆ ಇಟ್ಕೊಂಡ್ಬಿಟ್ಟು ಒಂದು ಒಳ್ಳೆ ಎಜುಕೇಶನ್ ಗಿಜುಕೇಶನ್ ಕೊಟ್ಟು ಇಟ್ಕೊಂಡಿದ್ರೆ, ಮೂರೊತ್ತು ಊಟ ಗೀಟ ಹಾಕೊಂಡು ಇಟ್ಕೊಂಡಿದ್ರೆ, ನಾನೆಲ್ಲ ಊರಲ್ಲಿ ಎಮ್ಮೆ ಗಿಮ್ಮೆ ಮೇಯ್ಸ್ಕೊಂಡ ಇಲ್ಲ ಓದ್ಕೊಂಡ ಇಲ್ಲ ನಾನು ಸಾಫ್ಟ್ವೇರ್ ಇಂಜಿನಿಯರ್ ಹಾಕೊಂಡು ಇರ್ತಾ ಇದ್ದೆ.
ಓಕೆ.
ಇಲ್ಲಿವರೆಗೆ ಬರ್ತಾರಿಲ್ಲ ಅನ್ಸುತ್ತೆ ನನ್ನ ಲೈಫ್.
ಬ
ಕಟ್ಟಿರೋ ಉಡ್ದಾರ ನನ್ನ ದುಡ್ಡೆಲ್ಲ ತಗೊಂಡಿರೋದು ಯಾವುದೇ ಕಾರಣಕ್ಕಿಲ್ಲ. ಆದ್ರೆ ಈ ಜರ್ಕಿನ್ ಹಾಕೊಂಡಿರೋದು ಬಂದು ನಮ್ಮ ಅಕ್ಕ ಕೊಡ್ಸಿರೋದೆ. ಏನಕ್ಕಂದ್ರೆ ನಮ್ಮ ಅಣ್ಣ ತೀರೋಗಿದ್ದ ಆ ಟೈಮಲ್ಲಿ, ನಾನು ಹುಡ್ದಾಗಿಂದ ಫಸ್ಟ್ ಟೈಮ್ ಬಟ್ಟೆ ಕೊಡ್ಸಿರೋದು ಅವ್ರು.
ಹಾ ಹಾ ಓಕೆ.
ನಾವು ಅವ್ರ ಅಣ್ಣ ತೀರೋಗಿದ್ದ, ಯಾರು ಕೊಳ್ಳಿಕ್ಕಾಕಿಲ್ಲ ಅಂತ ಹೇಳ್ಬಿಟ್ಟು ಬಟ್ಟೆ ಕೊಡ್ಸಿದ್ದ.
ಅಂದ್ರೆ ಓಕೆ, ಇವಾಗ ನೀವು ಹೇಳಿದ್ರಿ ಅಮ್ಮ ಮತ್ತೆ ಅಪ್ಪ ನಾವು ಅವರು ಇದ್ರಲ್ಲಿ ಬೆಳೆದೇ ಇಲ್ಲ ಅಂತ ಹೇಳಿದ್ರಲ್ವಾ?
ಅದಾದ್ಮೇಲೆ ಯಾವ್ದು ಇದಿಲ್ಲ.
ಆ ಹೆಂಗೆ ಆ, ಅಪ್ಪ ಅಮ್ಮ ಮಿ- ಆ, ಅಪ್ಪ ಹೇಗೆ ಮಿಸ್ ಆದ್ರು ಅಂತ?
ಇಲ್ಲ, ಅಮ್ಮ ಮಿಸ್ ಆಗಿದ್ದು.
ಸರ್ ಅಮ್ಮ.
ಗಂಡ ಹೆಂಡತಿ ಇಬ್ರು ಜಗಳ ಮಾಡ್ಕೊಂಡು ನೈಟಲ್ಲಿ ಒಂದ್ ಟೈಮಲ್ಲಿ ಅನ್ ಟೈಮಲ್ಲಿ ತಾಯಿ ಬೇಕಾ ಅಪ್ಪ ಬೇಕಾ ಅಂತ ಕೇಳಿದ್ರೆ ನಾ ಏನ್ ಹೇಳಕ್ಕಾಗುತ್ತೆ?
ಓಕೆ. ಓಕೆ, ನಿಮಗೆ ಆ ಥರ.
ಅಮ್ಮ ಬೇಕು ಅಂದ್ವಿ, ಅಮ್ಮ ಕರ್ಕೊಂಡು ಹೋದ್ರು.
ಹಾ ಹಾ
ಅದೇನಿತ್ತು ಅನ್ನೋದು ಗೊತ್ತಿಲ್ಲ, ಜಗಳ ಏನಂತಂದು ಗೊತ್ತಿಲ್ಲ. ಅವಾಗ ಅಷ್ಟು ಮೆಚೂರ್ ಮೈಂಡು ಅಲ್ಲ ನಮ್ದು.
ಹೌದು.
ಕರ್ಕೊಂಡೋಗಿ ಒಂದ್ ಕಡೆ ಚಿಕ್ಕಮಂಗ್ಳೂರಲ್ಲಿ ಎಮ್ಮೆ ಮೇಯ್ಸಕ್ ಬಿಟ್ರು. ಆ ಎಮ್ಮೆ ಮೇಯ್ಸ್ಕೊಂಡಿರೋ ಜಾಗದಿಂದ ಅಲ್ಲೊಂದೇನೋ ಸಣ್ಣ ಒಂದು ಘಟನೆ ನಡೀತು. ಚಿಕ್ಕ ಹುಡುಗರು ನಮ್ಗೆ ಗೊತ್ತಿಲ್ಲ, ಸಣ್ಣ ಒಂದು ಘಟನೆ ನಡೀತು. ಅಲ್ಲಿಂದ ಸ್ವಲ್ಪ ಆ ಕಡೆ ಈ ಕಡೆ ಬಂದು, ಈ ಕಡೆ ಚಿಕ್ಕಮಂಗ್ಳೂರ್ವರೆಗೂ ಬಂದು ಕರ್ಕೊಂಡ್ ಬಂದು ಇಲ್ಲಿ ಇಲ್ಲಿವರೆಗೂ ಕರ್ಕೊಂಡ್ ಬಂದಿದ್ದಾನೆ.
ಓಕೆ, ಅಂದ್ರೆ ಈಗ ತ- ಏನಪ್ಪಾ ಅಂದ್ರೆ ತುಂಬಾ ಜನ ಅಪ್ಪ ಅಮ್ಮನ ಅನಾಥ ಅನಾಥಾಶ್ರಮ ಸೇರ್ಸೋದಾಗಿರ್ಲಿ, ಇಲ್ಲ ಅಂತಂದ್ರೆ ಅವ್ರನ್ನ ಬೈಯೋದಾಗ್ಲಿ ಹೊಡೆಯೋದಾಗ್ಲಿ ಆ ಥರ ಎಲ್ಲ ಮಾಡ್ತಿರ್ತಾರೆ. ಅಂತವ್ರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಎಲ್ಲಾರ್ಗೂ ಕೈ ಮುಗ್ದು ಹೇಳ್ತೀನಿ, ದಯವಿಟ್ಟು ಅಪ್ಪ ಅಮ್ಮ ಇರೋವರೆಗೂ ಚೆನ್ನಾಗಿ ನೋಡ್ಕೊಂಬಿಡ್ರಿ. ಇಲ್ದಾಗ ನಂತರ ಫೀಲ್ ಅಂತೂ ಮಾಡಕ್ ಹೋಗ್ಬೇಡ್ರಿ. ಅವ್ರು ಬದುಕಿದಾರೋ ಸತ್ತಿದಾರೋ ಅನ್ನೋದು ನನಗೆ ಇದುವರೆಗೂ ಗೊತ್ತೇ ಇಲ್ಲ. ಆದ್ರೂ ಒಂದ್ ಫೋಟೋ ಇಟ್ಕೊಂಡಿದ್ದೀನಿ, ಸತ್ತಿದಾರ ಅಂದ್ರೆ ಹೂವು ಹಾಕ್ಬೋದು, ಸತ್ತಿಲ್ಲ ಅಂದ್ರೆ ಫೋಟೋನ ನೋಡ್ಕೊಂಡಿರ್ತೀನಿ. ಅದೇ ಸತ್ತಿದಾರ ಬದುಕಿದಾರ ಅನ್ನೋ ಕನ್ಫ್ಯೂಷನ್ ಅಲ್ಲೇ ಇದ್ದೀನಿ. ದಯವಿಟ್ಟು ಅಪ್ಪ ಅಮ್ಮನ ದಯವಿಟ್ಟು ಯಾರು ಹೊರಗಾಕಕ್ ಹೋಗ್ಬೇಡ್ರಿ, ಆಶ್ರಮಕ್ಕೂ ಸೇರ್ಸಕ್ ಹೋಗ್ಬೇಡ್ರಿ. ಯೋಗ್ತಾ ಇದ್ರೆ ಮೂರ್ ತುತ್ತು ಅನ್ನ ಹಾಕಿ, ಮೂರೊತ್ತು ಅನ್ನ ಹಾಕ್ರಿ, ಅರ್ಥ ಆಯ್ತಾ? ದಯವಿಟ್ಟು ತಗೊಂಡೋಗಿ ಬೀದಿಗೆ ಬಿಡೋದು, ನಿಮ್ ಕಾಲಿಗೆ ಬಿದ್ದ್ಬಿಡ್ತೀನಿ. ಆ, ಯಾಕೆಂದ್ರೆ ಈ ಇರೋರ್ಗಿಂತ ಇಲ್ದಿರೋರ್ಗೆ ಆ ಕಷ್ಟ ತುಂಬಾ ಗೊತ್ತಿದೆ. ಯಾಕೆಂದ್ರೆ ಅನಾಥಾಶ್ರಮದಲ್ಲಿ ತುಂಬಾ ನೋಡ್ತೀವಿ, ದುಡ್ಡುಗೋಸ್ಕರನೇ ತುಂಬಾ ಜನ ಕರ್ಕೊಂಡ್ಬಂದ್ಬಿಡ್ತಾರೆ ಸರ್. ಆ ಹೇಮಂತ್ ಕನ್ನಡಿಗ ಆಶ್ರಮದಲ್ಲಿ ಬಿಡ್ತಾರೆ ಸರ್, ಮತ್ತೆ ಜನಶ್ರೀ ಯೋಗೇಶ್ ಅವನ ಆಶ್ರಮದಲ್ಲಿ ಬಿಡ್ತಾರೆ, ಮತ್ತೆ ನಮ್ಮ ಹೆಸರು ಇನ್ನೊಬ್ಬ ಚ ಪ್ರಶಾಂತ್ ಚಕ್ರವರ್ತಿ ಇದಾರೆ, ಅವ್ರ ಆಶ್ರಮದಲ್ಲಿ ಬಿಡ್ತಾರೆ.
ಹೌದು ಹೌದು ಹೌದು
ಅವ್ರಿಗೇನ್ ಸರ್ ದರ್ದು, ಅವ್ರಿಗೇನ್ ದರ್ದು ಹೇಳಿ ಹೋಗ್ಲಿ ಹೇಳ್ತೀನಿ. ಅವ್ರಿಗೆ ಅಂತ ಕರ್ಮ ಕೆಲ್ಸಗಳು ಮಾಡ್ಬೇಕನ್ನೋದು ಏನಿದೆ ಹೇಳಿ?
ಹೌದು.
ಅವ್ರು ಮಾಡ್ತಿರೋದು ಒಳ್ಳೆ ಕೆಲ್ಸನ ಇಲ್ಲ ಅಂತೆಲ್ಲ ಹೇಳ್ತಾ ಇಲ್ಲ. ಅವ್ರಿಗೆ ಅಂತ ಕ ಇದೇನಕ್ ಬೇಕು ಹೇಳ್ರಿ ಇವಾಗ್ಲೂ ಹೇಳ್ತೀನಿ. ಬೇರೆ ಯಾರೋ ಆ, ಅಪ್ಪ ಅಮ್ಮನ್ನ ಇವ್ರು ಕರ್ಕೊಂಬಂದು ಮೂರೊತ್ತು ಅನ್ನ ಹಾಕೊಂಡು ಪೇಷಂಟ್ ಅದು ನೋಡಿದ್ರೆ ಕಣ್ಣಲ್ಲಿ ನೀರ್ ಬರುತ್ತೆ, ಹೇಳ್ಬಾರ್ದು ಪಾಪ. ಆ ಮೂರ್ ಆಶ್ರಮದಲ್ಲೂ ನಾನು ನೋಡ್ತಾನೆ ಇರ್ತೀನಿ. ಆ, ಅದು ಹೆಂಗ್ ಹೇಳ್ಬೇಕಂತ ಅರ್ಥ ಆಗಲ್ಲ ಸರ್. ದಯವಿಟ್ಟು ಕಾಲಿಗೆ ಬಿದ್ದ್ಬಿಡ್ತೀನಿ ಕರ್ನಾಟಕ ಜನಕ್ಕೆ, ದಯವಿಟ್ಟು ಅಪ್ಪ ಅಮ್ಮನ ಚೆನ್ನಾಗ್ ನೋಡ್ಕೊಳ್ರಿ. ಇರೋಷ್ಟ್ ದಿನ ನಿಮ್ ಕೈಲಿ ಹತ್ತು ರೂಪಾಯಿ ಸಂಪಾದನೆ ಮಾಡಕ್ಕಾಗ್ಲಿಲ್ವಾ, ಅವ್ರ ಹತ್ರ ನಗ್ನಗ್ತಾ ಅವ್ರ ಕಣ್ಣು ಮುಂದೆ ಇದ್ಬಿಡ್ರಿ ಸಾಕಷ್ಟೇ, ಬೇರೆ ಏನಿಲ್ಲ. ಅವ್ರ ಕಷ್ಟನ ಸುಖನ ಹೆಂಗೊಂದ್ ಬೆಳ್ಸ್ಕೊಂಡ್ ಹೋಗ್ತಾರೆ. ನಾನ್ ನೋಡಿದಾಗ ಐದು ವರ್ಷ ಮಗು ಇದ್ದಾಗ ನಾನು ಹೆಂಗಿರ್ತೀನಿ, ಅವ್ರಿಗೆ ಏಜ್ ಆದಾಗ ಅವ್ರು ಅದೇ ಸ್ಟೇಜ್ಗೆ ಹೋಗೋದು.
ಹ್ಮ್ ಹೌದು
ಅವತ್ತು ನಾವು ಸ್ಟಡಿ ಹೆಂಗ್ ನಿಂತ್ಕೊಬೇಕಲ್ಲ ಸರ್. ಇವತ್ತು ನಾನು ಸ್ಟಡಿ ಆಗಿದ್ದೀನಿ, ಇವಾಗ ನಾನು ಸಾಕ್ತೀನಿ, ನನ್ನ ಕೆಪಾಸಿಟಿ ಇದೆ, ನನ್ಗೆ ಅವ್ರಿಬ್ರು ಇಲ್ಲ, ನಾನೇನ್ ಮಾಡ್ಲಿ, ನಾನು ಏನ್ ಮಾಡ್ಲಿ ಹೇಳ್ರಿ, ನೀವೇ ಆನ್ಸರ್ ಕೊಡಿ, ನಾನೇನ್ ಮಾಡ್ಲಿ?
ಹೌದು.
ಕೆಲವ್ರಿಗೆಲ್ಲ ಯೋಗ್ಯತೆ ಇರುತ್ತೆ, ದುಡ್ಡು ಇರುತ್ತೆ, ಆಸ್ತಿ ಇರುತ್ತೆ, ಎಲ್ಲ ಇರುತ್ತೆ, ಅಪ್ಪ ಅಮ್ಮನ್ ಸಾಕ ಯೋಗ್ಯತೆ ಇರಲ್ಲ, ಏನ್ ಮಾಡೋಣ?
ಕಬಾಬ್ ಮಂಜು ಅವ್ರದ್ದು ಮದ್ವೆ ಆಗಿದೆ.
ಹಾ, ಇಬ್ಬರು ಗಂಡ್ಮಕ್ಳಿದ್ದಾರೆ ನಮ್ಗೆ.
ಓಕೆ
ಒಬ್ಬ ದೊಡ್ಡವನು ಒಂಬತ್ತನೇ ಕ್ಲಾಸ್, ದೊಡ್ಡನ ಹೆಸರು ಗೌತಮ್, ಚಿಕ್ಕವನ ಹೆಸರು ತೇಜಸ್, ನನ್ನ ಹೆಂಡತಿ ಹೆಸರು ರೇಣುಕಾ ಅಂತ.
ಓಕೆ. ಅಂದ್ರೆ ಆ, ಮಕ್ಕಳೆಲ್ಲ ಹೇಗ್ ನೋಡ್ತಾರೆ ನಿಮ್ಮ ರೀಲ್ಸ್ ಎಲ್ಲ ನೋಡ್ಬಿಟ್ಟು?
ಸರ್ ನನ್ನ ಅಪ್ಪನಂತೆ ತಾನೆ ಸರ್ ಮಕ್ಕಳು, ಅಪ್ಪನಂತಾನೆ ಮಕ್ಕಳು.
ಓಕೆ.
ಅದು ಇನ್ನೂ ಎಲ್ಲೂ ದೊಡ್ಡ ಮಗನ ಒಂದು ಸಾಂಗಲ್ಲಿ ಇವಾಗ ತಾನೇ ಕರ್ನಾಟಕ ಜೋಡಿ ಅವ್ರು ಇದಾರಲ್ಲ, ಅವ್ರನ್ನ ಹಾಕೊಂಡು ನಮ್ಮ ಅಮ್ಮಂದೇ ಒಂದು ನೆನಪಿಗೋಸ್ಕರ ಒಂದು ಸಾಂಗ್ ಮಾಡಿದೆ, ಪಟಾಕಿ ಮೀಡಿಯಾದಲ್ಲಿ ರಿಲೀಸ್ ಆಗಿದೆ ಅದನ್ನು.
ಹೌದು. ಹ್ಮ್
ಅದು ನಂದೊಂದು ತಂಡ ಇದೆ, ಒಂದೊಂದು ತಂಡ ಇದೆ, ಯೂಟ್ಯೂಬಲ್ಲಿ ಸಾಂಗ್ಗಳು ಮಾಡ್ತೀವಿ. ನನ್ನ ಫ್ರೆಂಡ್ ದಾನ್ ದಿನೇಶ್ ಅಂತ ಇದ್ದಾನೆ, ಅವನು ನಾನು ಲಾಸ್ಟ್ ಟೈಮ್ ಒಂದು ಬ್ಯಾಂಗ್ಳೂರ್ ಗ್ಯಾಂಗ್ಸ್ಟರ್ ಅಂತ ರಿಲೀಸ್ ಮಾಡಿದೆ.
ಹಾ ಹಾ ಹಾ
ಅದು ಆಕ್ಚುಲಿ ಬೇರೆ ಚಾನಲ್ ರಿಲೀಸ್ ಮಾಡಿದೆ, ನಾನು ಯಾವುದೋ ಶೂಟಿಂಗ್ ಹೋಗಿದ್ದೆ ಅಂದ್ಬಿಟ್ಟು ರಿಲೀಸ್ ಮಾಡೋಕ್ಕಾಗಿಲ್ಲ, ಬೇರೆ ಚಾನಲ್ ರಿಲೀಸ್ ಮಾಡಿದೆ.
ಓಕೆ. ಹ್ಮ್ ಅಂದ್ರೆ ಆ, ಮನೇಲಿ ಓಕೆ, ಈಗ ನಿಮ್ಮ ಮಿಸ್ಸಸ್ ಎಲ್ಲ ಹೇಗೆ ನೋಡ್ತಾರೆ ಅಂತ?
ಸರ್ ಸಪೋರ್ಟಿವ್ ಸರ್, ಅವರೇ ಅವರೇ ಸಪೋರ್ಟ್.
ಓಕೆ
ನನಗೆ ತಾಯಿ ಇಲ್ಲ ಅನ್ನೋ ಫೀಲ್ ಕ ಸ್ವಲ್ಪ ಕಮ್ಮಿ ಮಾಡ್ಸಿರೋ ನಾನು ಹೇಳ್ತೀನಿ
ಓಕೆ. ಅಂದ್ರೆ ಆ ಅಮ್ಮನ ಪ್ರೀತಿ ಅಲ್ಲಿ ಕಾಣ್ತಿದ್ದೀರಾ ಅಂತ.
ಹಂಡ್ರೆಡ್ ಪರ್ಸೆಂಟ್. ಆದ್ರೂ ಒಂದೊಂದ್ಸತಿ ತುಂಬಾ ಇದಾಗ್ಬಿಡುತ್ತೆ, ಎಲ್ಲ ಈ ತರ ಈ ಕಡೆ ಬಂದ್ಬಿಡ್ತೀನಿ, ನನ್ನ ಫೀಲಿಂಗ್ಸ್ ಯಾರ ಮುಂದೆ ತೋರ್ಸ್ಕೊಳಕ್ಕಲ್ಲ. ಈಗ ಅಲ್ಲಿ ತೋರ್ಸ್ಕೊಂಡು ಏನು ಇದೇಳಿ ಅವರು ಫೀಲ್ ಆಗ್ತಾರೆ, ಅವರು ಬೇಜಾರಾಗ್ತಾರಲ್ಲ.
ಹೌದು ಹೌದು ಹೌದು.
ಈ ತರ ಕಡೆ ಬಂದ್ರೆ ಆರಾಮಾಗಿ ನೆಮ್ಮದಿಯಾಗಿ ನನಗೆ ಏನ್ ಬೇಕಾದ್ರೂ ಮಾಡ್ಕೊಂಡು ಹೋಗ್ಬಿಡ್ತೀನಿ.
ಹ್ಮ್
ಅಳೋದಾಗ್ಲಿ ಏನೇ ಮಾಡೋದಾಗ್ಲಿ ಕೂತ್ಕೊಂಡು ಇಲ್ಲಿ ಇದ್ಕೊಂಡು ಆರಾಮಾಗಿ ಒಬ್ನೇ ಹೋಗ್ಬಿಡ್ತೀನಿ.
ಓಕೆ, ಕೊನೆಯದಾಗಿ ನಮ್ಮ ಕರ್ನಾಟಕ ಜನತೆಗೆ ನಿಮ್ಮ ರೀಲ್ಸ್ ರೀಲ್ಸ್ ಕಡೆಯಿಂದ, ಅಂದ್ರೆ ರೀಲ್ಸ್ ಮಾಡಿ ಈಗ ನೀವು ಸುಮಾರು ವೈರಲ್ ಆಗ್ತಿದ್ರಿ ಅಂತಾನೆ ಹೇಳ್ಬೋದು, ಏನ್ ಹೇಳಕ್ ಇಷ್ಟಪಡ್ತೀರಾ ರೀಲ್ಸ್ ಮಾಡೋರ್ಗೆ ಆಯ್ತು?
ರೀಲ್ಸ್ ಮಾಡೋರ್ಗಾದ್ರೂ ಸರಿ, ಯೂಟ್ಯೂಬ್ ಚಾನಲ್ ನಡ್ಸೋರ್ಗಾದ್ರೂ ಸರಿ, ಆಲ್ಬಮ್ ಸಾಂಗ್ ಮಾಡಿಸೋರ್ಗಾದ್ರೂ ಸರಿ, ಕಷ್ಟ ಬಿದ್ರೆ ಎಲ್ಲೋ ಒಂದ್ ಕಡೆ ಕರ್ಕೊಂಡು ಹಂಡ್ರೆಡ್ ಪರ್ಸೆಂಟ್ ಹೋಗಿ ಹೋಗುತ್ತೆ. ಶ್ರಮ ಬೇಕಷ್ಟೇ. ಮತ್ತೆ ಅವ್ರೇನ ಅಂದ್ರು ಇವ್ರೇನ ಅಂದ್ರು ನೋಡ್ರಿ, ಪಕ್ಕದ ಬೀದಿಯಿಂದ ಈ ಬೀದಿಗೆ ಒಂದ್ ನಾಯಿ ಬಂದಂದ್ರೆ ಐದಾರು ನಾಯಿ ಬೊಗಳ್ತಾ ಇರ್ತವೆ.
ಹೌದು,
ಇನ್ ರೀಲ್ಸ್ಗಳಲ್ಲಿ ಕಮೆಂಟ್ ಆಗೋರ್ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ, ಅರ್ಥ ಆಯ್ತಾ? ನೀವು ಮಾಡೋ ಸಾಧನೆ ಮೇಲೆ ಗಮನ ಕೊಡ್ರಿ, ಮಿಕ್ಕಿದ್ನ ಆ ದೇವರೇ ಕರ್ಕೊಂಡ್ ಹೋಗ್ತಾ ಇರ್ತಾನೆ. ದೇವ್ರು ಕರ್ಕೊಂಡ್ ಹೋಗಲ್ವಾ, ನಿಮ್ ಜೊತೆಲಿರೋ ಜನ ಕರ್ಕೊಂಡ್ ಹೋಗ್ತಾರೆ ಅಷ್ಟೇ, ಬೇರೆ ಇನ್ನೇನಿಲ್ಲ. ಕೆಲವೊಬ್ಬರನ್ನ ನಂಬ್ರೆ ಆದ್ರೂ ಬೆನ್ನಿಂದ ಚೂರಿ ಹಾಕೋರು ತುಂಬಾ ಜನ ಇರ್ತಾರೆ, ಆದ್ರೆ ನೋಡ್ಕೊಂಡಿರ್ರಿ ಅಷ್ಟೇ. ನಾಲ್ಕು ಜನ ಸಂಪಾದನೆ ಮಾಡಿ ಒಳ್ಳೆಯವ್ರನ್ನ ಸಂಪಾದನೆ ಮಾಡಿ, ಸೆಲೆಕ್ಷನ್ ಮಾಡೋದ್ರ ಮೇಲೆ ಇಂಪಾರ್ಟೆಂಟ್ ಇರುತ್ತೆ. ಅದು ಒಳ್ಳೆಯವರ ಕೆಟ್ಟವರ ಪ್ಲಸ್ ಆರ್ ಮೈನಸ್ ಸೆಲೆಕ್ಷನ್ ಮಾಡೋದು ಇಂಪಾರ್ಟೆಂಟ್ ಇರುತ್ತೆ ಅಷ್ಟೇ, ಬೇರೆ ಇನ್ನೇನಿಲ್ಲ.
ಇಂಪಾರ್ಟೆಂಟ್ ಓಕೆ, ಬೆಂಗಳೂರು ಬಂದು ಇಷ್ಟು ವರ್ಷ ಆಯ್ತು ಅಂತ ಹೇಳಿದ್ರಲ್ಲ, ಬೆಂಗಳೂರು ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್ ಬೆಂಗಳೂರು ಕರ್ನಾಟಕ ಪಕ್ಕ ನಾನು ಕೊಂಗ ಸರ್, ಹೇಳ್ಬೇಕಂದ್ರೆ ತಮಿಳವ್ನು ನಾನು, ಅರ್ಥ ಆಯ್ತಾ? ತಮಿಳವ್ರಿಗೆ ಹುಟ್ಟಿರೋದು ನಾನು. ನನಗೆ ತಮಿಳ್ ಅನ್ನೋದು ಅಲ್ಪ ಸ್ವಲ್ಪನೇ ನನಗೆ. ಆ, ಕರ್ನಾಟಕದಲ್ಲಿ ನಾನು ಹುಟ್ಟಿದ್ದೀನಿ, ನಮ್ಮ ಅಪ್ಪ ಹುಟ್ಟಿರೋದು ಕರ್ನಾಟಕನೇ. ನಾನು ಇಲ್ಲಿ ಬೆಳೆದೀನಿ, ಇಲ್ಲಿ ಅನ್ನ ತಿಂತಾ ಇದ್ದೀನಿ. ಕರ್ನಾಟಕದಲ್ಲಿ ಹುಟ್ಟಿದವರು ಬೆಳೆದವರು ಕರ್ನಾಟಕದ ಬಗ್ಗೆ ಎಲ್ಲೂ ಏನು ಮಾತಾಡಕ್ ಹೋಗಲ್ಲ. ಕರ್ನಾಟಕ ಬಿಟ್ಟು ಬೇರೆ ಕಡೆಯಿಂದ ಬಂದಿರ್ತಾರೆ, ಅವ್ರು ಬೆಳೆ ಬೇಸ್ಕೊಳಕ್ಕೋಸ್ಕರ ಇಲ್ಲಿ ಬರ್ತಾರೆ ಹೊರತು ಕರ್ನಾಟಕನ ಹೆಮ್ಮೆನ ಎತ್ತಿಕ್ಬೇಕಂತ ಎಲ್ಲೂ ಇದಿಲ್ಲ. ನಾನು ಆಲ್ಮೋಸ್ಟ್ ರೀಲ್ಸ್ಗಳಲ್ಲಿ ನೀವು ನೋಡಿರ್ಬೋದು, ತಮಿಳ್ ವಿಡಿಯೋ ಸಿಕ್ಕರೆ ಒಂದೇ ಎರಡು ಸಿಗ್ಬೋದು ಅಷ್ಟೇ.
ಹೌದು ಹೌದು
ಯಾರೋ ಫ್ರೆಂಡ್ಸ್ ಮಾಡ್ಬೇಕು ಅಂತ ಹೇಳಿದಾಗ ಮಾತ್ರ ಒಂದೇ ಎರಡು ಸಿಗ್ಬೋದು ನಿಮ್ಗೆ. ಆಲ್ಮೋಸ್ಟ್ ಸರ್ಚ್ ಮಾಡಿ ನೋಡಿ. ಆ ಇಷ್ಟ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಕರ್ನಾಟಕಕ್ಕೆ ಬರ್ತೀರಾ, ಕರ್ನಾಟಕನ ಬೆಳೆಸ್ರಿ, ಉಳಿಸ್ರಿ, ಹಾಳು ಮಾಡಕ್ಕಂತೂ ಹೋಗಕ್ ಹೋಗ್ಬೇಡ್ರಿ. ನಿಮಗೆ ಕರ್ನಾಟಕ ಬಂದ್ಬಿಟ್ಟು ಎಲ್ಲರನ್ನೂ welcome ಮಾಡ್ತೊರ್ತು ತಳ್ಳಲ್ಲ ಯಾರನ್ನು.
ಹೌದು
ಕರ್ನಾಟಕ ಬಿಟ್ಟು ಬೇರೆ ಸ್ಟೇಟ್ಗೆ ಹೋದ್ರೆ ನಿಮ್ಗೆ ಕುಡಿಯಕ್ ನೀರು ಕೊಡಲ್ಲ ಸರ್, ಅರ್ಥ ಆಯ್ತಾ? ಬಾಯಿ ಉಚ್ಚೆನೂ ಇಲ್ಲ, ನೆನ್ಪಿಟ್ಕೊಂಡು ಹೇಳಿದೀನಿ, ಬಾಯಿಗೆ ಉಚ್ಚೆ ಸಮೇತ ಇಲ್ಲ ಬೇರೆ ಸ್ಟೇಟಲ್ಲಿ.
ಹೌದು
ನಮ್ ಕರ್ನಾಟಕದಲ್ಲಿ ಸಿಗೋ ಸ್ವರ್ಗ ಈ ಮಶಾನದಲ್ಲಿ ಹೆಂಗ್ ಸಿಗ್ತದೆ ನಿಮ್ಗೆ? ಫೀಲ್ ಹೆಂಗ್ ಸಿಗ್ತದೆ? ಇಲ್ಲಿ ಬಿಟ್ಟು ಬೇರೆ ಕಡೆ ಹೋಗ್ರಿ ನೀವು, ಶರ್ಟ್ ಎಲ್ಲ ಬಿಚ್ಚಾಕ್ಬೇಕು ನೀವು, ಬಟ್ಟೆ ಎಲ್ಲ ಬಿಚ್ಚ ಕುತ್ಕೊಂಡ್ರು ನಿಮ್ಗೆ ಸಮಾಧಾನ ಇರೋದು, ಆ ಥರ ಇರುತ್ತೆ.
ಹೌದು.
ದಯವಿಟ್ಟು ಕರ್ನಾಟಕದ ಬಗ್ಗೆ ಕೀಳಾಗಿ ಮಾತಾಡಕ್ ಹೋಗ್ಬೇಡಿ. ಕರ್ನಾಟಕ ಜಗನ್ನು ಕರ್ನಾಟಕದ ಜನತೆಗೋಸ್ಕರ ಕೀಳಾಗಿ ಎಲ್ಲೂ ಮಾತಾಡಕ್ ಹೋಗ್ಬೇಡಿ ಇಷ್ಟೇ, ಬೇರೆ ಇನ್ನೇನಿಲ್ಲ. ಮತ್ತೆ ಅಮಿತ್ ಅಡ್ಡ ಅವ್ರನ್ನ ನೋಡ್ತಾ ಇರಿ ಅವಾಗ ಅವಾಗ, ಇವ್ರ ಐಡಿನ ಫಾಲೋ ಮಾಡ್ತಾ ಇರಿ, ಇನ್ಸ್ಟಾಗ್ರಾಮ್ ಆಗ್ಲಿ ಯೂಟ್ಯೂಬ್ ಆಗ್ಲಿ. ಅಮಿತ್ ಅಡ್ಡ ಅವ್ರನ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಕ್ ಹೋಗ್ಬೇಡಿ. Okay friends, bye.
Thank you, thank you sir. Friends, ಈ ವಿಡಿಯೋ ನಿಮ್ಗೆ ಏನ್ ಅನ್ಸಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ಯಾರ್ದು ಇಂಟರ್ವ್ಯೂ ಮಾಡಬೇಕು ಅಂತ ಮೂರ್ ಜನದ ಹೆಸರನ್ನ ಕಮೆಂಟ್ ಮಾಡಿ. ಖಂಡಿತ ಅವ್ರದ್ದು ಕೂಡ ನೆಕ್ಸ್ಟ್ ಇಂಟರ್ವ್ಯೂನ ನಾವು ಮಾಡೇ ಮಾಡ್ತೀವಿ. Thank you so much.